ನಮಸ್ಕಾರ ಕರ್ನಾಟಕ. ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ಬಂದಿದ್ದೀನಿ ಅಂತ. ಹರಗಳ್ಳಿ ಅನ್ನೋ ಗ್ರಾಮ ವಿಶೇಷ ದೀಪಾವಳಿ ನಡೆಸ್ತಿದ್ದಾರೆ. ತುಂಬಾ ಸಂಖ್ಯೆಯಲ್ಲಿ ಎತ್ತುಗಳು ಸೇರಿದಾವೆ. ನೋಡೋಣ ಎತ್ತುಗಳ ಬಗ್ಗೆ ಅವರ ನಿರೀಕ್ಷೆಗಳೇನು, ಎಲ್ಲೆಲ್ಲಿ ಹಬ್ಬ ಮಾಡಿತ್ತು, ಅಖಾಡಗಳಲ್ಲಿ ಹೇಗೆ ಹೋಗುತ್ತೆ ಹಬ್ಬ, ಹೋರಿ ಹೇಗೆ ಹೋಗುತ್ತೆ ಎಲ್ಲದನ್ನ ತಿಳ್ಕೊಂತ ಹೋಗೋಣ. ಒಂದು ಪರಿಚಯ ಮಾಡ್ತಾ ಹೋಗ್ತೀನಿ ನಿಮಗೂ. ಎಷ್ಟು ಹೋರಿ ಬಂದಿದಾವೆ, ಏನು ವಿಶೇಷ ಬಹುಮಾನ ಇಟ್ಟಿದ್ದಾರೆ ಎಲ್ಲವನ್ನು ಪರಿಚಯ ಮಾಡ್ಕೊಂತ ಹೋಗ್ತೀನಿ. ಹೋರಿ ಮಾಲೀಕರು ಹೋರಿ ಬಗ್ಗೆ ಏನ್ ಹೇಳ್ತಾರೆ, ಅವರ ಹೋರಿ ಬಗ್ಗೆ ಏನ್ ಹೇಳ್ತಾರೆ ಅದನ್ನು ತಿಳಿಸ್ತಾ ಹೋಗ್ತೀನಿ. ಬನ್ನಿರಲ್ಲ.
ಸ್ವಲ್ಪ ಟಚ್ ಅಪ್ ಗಿಚಪ್ ಏನೋ ಇರ್ಲಿ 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 ಇರ್ಲಿ.
ಯಾವ್ದಣ ಎತ್ತು?
ಅಣ್ಣ ಶಿಕಾರಿಪುರದ ಹಿಟ್ಲರ್ ಅಂತ ಹೇಳಿ.
ಶಿಕಾರಿಪುರದ ಹಿಟ್ಲರ್ ಅಂದ್ರೆ ಕೇಳಿದೀನಿ ಹೆಸರು, ಶಿಕಾರಿಪುರದ ಹಿಟ್ಲರ್ ಅಂತ.
ಹೌದು ಹೌದು
ಹೋರಿ ಅಖಾಡದಲ್ಲೆಲ್ಲ ಹೆಂಗೆ?
ಅಣ್ಣ, ಹೋರಿ ಅಖಾಡದಲ್ಲಿ ಸ್ಪೀಡ್ ವಿತ್ ಆಕ್ಷನ್ ಅಣ್ಣ, Action.
Speed with action. ಹೋರಿ ಮಾಲೀಕರು ನೀವೇನಾ ಅಥವಾ ಹೆಂಗೆ?
ಹೋರಿ ಮಾಲೀಕರು ಯಾರು ಸಿಂಗಲ್ ಮಾಲೀಕರು ಅಲ್ಲಿ ಇದಕ್ಕೆ ಎಲ್ಲ ಅಭಿಮಾನಿಗಳ ಬಳಗ ಇದು, ಎಲ್ಲ ಎಲ್ಲ ಅವ್ರದೇ ಹೋರಿ.
ಸಿಂಗಲ್ ಯಾರಿಲ್ಲ. ಯಾರ್ಯಾರ ಜೊತೆ ಬರ್ತಾರ ಅವ್ರದೇ ಎತ್ತು, ಅವ್ರದೇ ಎತ್ತು.
ನಮ್ಮ ಗುರುಗಳ ಆಶೀರ್ವಾದ ಇಲ್ಲಿದಾರೆ ನೋಡ್ರಿ, ಇವ್ರ ಆಶೀರ್ವಾದದಿಂದಾನೇ ಹೋರಿ ಇವತ್ತು ಈ ತರ ಹಬ್ಬ ಮಾಡ್ತಿರೋದು.
ಯಾರು ಗುರುಗಳು ಇವರಾ? ಹಬ್ಬ ಚೆನ್ನಾಗ್ ಮಾಡುತ್ತೆ ಹಬ್ಬ.
ಹಬ್ಬ ಚೆನ್ನಾಗ್ ಮಾಡ್ತಿದೆ
ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಿದೆ ಹಬ್ಬ?
ಅಣ್ಣ. 4 ವರ್ಷದಿಂದ ಇಲ್ಲಿ ಕರ್ನಾಟಕದಲ್ಲಿ ಮಾಡ್ತಿದೆ.
ಹಾ, ಫಸ್ಟ್ ತಮಿಳ್ನಾಡಿಂದ ತಗೊಂಬಂದಿದ್ದ ನೀವು?
ಫಸ್ಟ್ ತಮಿಳ್ನಾಡಲ್ಲಿ ಮಾಡ್ತಿತ್ತು. ಹೌದು ಹೌದು, ತಂದಿಲ್ಲ, ವ್ಯಾಪಾರ ಇಲ್ಲ.
ಹಾ, ವ್ಯಾಪಾರ ಇಲ್ಲ.
ಹೋರಿ ನಮ್ಮ ಅಣ್ಣನ್ ಅಲ್ಲಿದಾರೆ ನೋಡ್ರಿ, ಅಲ್ಲಿದ್ದಾರೆ ಹಿಂದ್ಗಡೆ ಇದಾರೆ ನೋಡ್ರಿ, ನಮ್ಮ ಅಣ್ಣನದು ಕರ್ಣಣ್ಣ ಅಂತೇಳಿ, TN king ಅಂತ ಅವ್ರ ಹೆಸರು.
ಹಾ ಹಾ ಹಾ, okay. ಹಾ ಹಾ, ಅವ್ರದೇ ಹೋರಿ ಅಂದ್ರೆ.
ಅವ್ರದೇ ಹೋರಿ ಇದು, ಅವ್ರದೇ ಹೋರಿ. ಪುಕ್ಸೇಟೆ ಹೋರಿ ಅಲ್ಲ ಇದು, ಪುಕ್ಸೇಟೆ ಹೋರಿ ಅಲ್ಲ ಇದು.
ಹಾ, ಖುಷಿ ಅಭಿಮಾನಕ್ಕೆ ತಂದಿರೋ ಹೋರಿ ಇವರು.
ನಾ ಪ್ರೀತಿ ವಿಶ್ವಾಸಕ್ಕೋಸ್ಕರ ತಂದಿರೋ ಹೋರಿ ಇದು. ಇವರೇ ಮಾಲೀಕರು. ಹಾ ಹಾ. ಆಮೇಲೆ ಅಣ್ಣ ಮತ್ತೊಂದು, ಮಿಕ್ಕಿದ ಮಕ್ಕಳಿಗೆ ಸೊಕ್ಕಿದ ಮಗ ಇವ.
ಹಾ ಹಾ ಹಾ, ಇನ್ನೊಂದ್ಸತಿ ಹೇಳ್ಬಿಡಿ ಡೈಲಾಗು.
ಹಾ ಹಾ, ಮಿಕ್ಕಿದ ಮಕ್ಕಳಿಗೆ ಸೊಕ್ಕಿದ ಮಗ. ಸೊಡ್ಡ ಹೊಡೆದ ಹಬ್ಬ ಮಾಡಾರ ನಾವು.
ಹಾ,
ಸೊಡ್ಡ ಹೊಡೆದ ಹೆಂಗೆ ಅಂತ ಅವ್ನಿಗೆ ತೋರಿಸ್ತೀನಿ, ಒಂದ್ಸರಿ ಹಾಕ್ರಿ ಅವನಿಗೆ. ಹಾ, ಅವನ್ ಯಾವನ ಹೇಳಿದ್ದ, ಭಾರಿ ಚಾಲೆಂಜ್ ಮಾಡಿದ್ದ ಅವನು.
ಎಷ್ಟು ವರ್ಷದಿಂದ? ಹಾ,
ಹಾ, ಭಾರಿ ಚಾಲೆಂಜ್ ಮಾಡಿದ್ದ, ಅದಕ್ಕೋಸ್ಕರ ಮಾಡ್ತಾ ಇರೋದು ಅಣ್ಣ.
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದೆ?
4 ವರ್ಷದಿಂದ ಹಬ್ಬ ಮಾಡ್ತೀವಿ. ಹೌದು, ಇನ್ನು ಕರ ಇದ್ದಾಗಿನ ಹಬ್ಬ ಮಾಡ್ತಿದ್ದೆ.
4 ವರ್ಷದಿಂದ. ಕರಾಗಿನ.
ಹೌದು
ಈಗ ಬಹುಮಾನ ಅಂದ್ರೆ ಯಾವ್ದು ಟಾಪ್ ಯಾವ್ದು ಹೊಡೆದಿದೆ?
ಅಣ್ಣ, ಬಹುಮಾನ ನಾವ್ ಯಾವತ್ತು ಬಹುಮಾನಕ್ಕೋಸ್ಕರ ಹಬ್ಬ ಮಾಡಿಲ್ಲ, ಅಭಿಮಾನಕ್ಕೋಸ್ಕರ ಹಬ್ಬ ಮಾಡಿದ್ವಿ.
ಅಲ್ಲ, ನಾನು ಬಹುಮಾನಕ್ಕೋಸ್ಕರ ಅಂತ ಹೇಳ್ತಿಲ್ಲ, ಟಾಪ್ ಯಾವ್ದು ಹೊಡೆದಿದೆ?
ಕರ ಇದ್ದಾಗೆ ಬಂಪರ್ ಆಗಿತ್ತಣ್ಣ. ಎಲ್ಲಿ ನೆಗವಾಡಿ ತಾಂಡ ಅಂತ ಹೇಳಿ ಅಲ್ಲಿ ಅಣ್ಣ.
ಬಂಪರ್ ಹೊಡೆದಿದೆ. ಹಾ, ಅಲ್ಲಿ ಬಂಪರ್ ಹೊಡೆದಿದೆ. ಏನ್ ಬಂದಿತ್ತು ಬಂಪರ್?
ಫ್ರಿಡ್ಜ್ ಎರಡಲ್ಲಿ ಕರ ಇದ್ದಾಗ ಆಗಿದ್ದು.
ಫ್ರಿಜ್ಜಾ? ಅಂದ್ರೆ ಇಲ್ಲಿ ಟಾಪ್ ವಿತ್ ಆಕ್ಷನ್ ಚೆನ್ನಾಗಿ ಹೋಗ್ತಿದೆ.
ಹೌದು ಹೌದು ಹೌದಣ್ಣ. ಈಗ ತಮಿಳ್ನಾಡಿಗೆ ಹೋಗುತ್ತಣ್ಣ 5ನೇ ತಾರೀಕು, ಅಲ್ಲಿ ಹಬ್ಬ ಮಾಡಕ್ ಹೋಗ್ತಾ ಇದೆ.
ಎಷ್ಟು ಗಂಟೆ ತಮಿಳ್ನಾಡಿಗೆ ಹೋಗುತ್ತಾ ಹಬ್ಬಕ್ಕೆ?
ಹೌದು, ಓಕೆ ಅಣ್ಣ.
ಓಕೆ ಓಕೆ ಅಣ್ಣ. ಬೆಳಗ್ಗೆ ಎಷ್ಟು ಗಂಟೆಯಿಂದ ಬಂದಿದ್ದು?
ಬೆಳಗ್ಗೆ ನಾವು 2 ಗಂಟೆಗೆ ಇದ್ದೀವಿ ಅಣ್ಣ ಇಲ್ಲಿ.
ಅಲ್ಲೇ ಒಂದ್ಸಲ ಬಿಟ್ರಾ?
ಹಾ, ಒಂದ್ಸರಿ ಆಗಿದೆ ಅಣ್ಣ ಇವತ್ತು. ಈಗ ಎರಡನೇ ಸರಿ ದಾರಿ ಇಟ್ಕೊಂಡಿದ್ದೀವಿ.
ಒಂದ್ಸಲ ಆಗಿದೆ, ಎರಡನೇ ಸಲ ದಾರಿ ತೋರ್ತಿದ್ರು.
ಹೌದು, okay, thank you sir.
Thanks thanks.
Thank you, thank you. ಯಾವ್ದಣ್ಣ ಎತ್ತು?
ಸಮಯ ಶಿವಮೊಗ್ಗ ಸುತ್ತಮುತ್ತಳಿ ಎಲ್ಲ ಊರ್ದು ನಮ್ದು ಎತ್ತು ಅಂದ್ರೆ ಅವ್ರದ್ದೇ ಎತ್ತಿದ್ದು.
<laughs> ಏನ್ ಹೆಸರಿಟ್ಟಿದ್ದೀರಾ ಎತ್ತಿಗೆ?
ವೀರ ಯೋಧರ ಸೈನಿಕ, ಶಿವಮೊಗ್ಗದ ಸೈನಿಕ, ನಂಬರ್ 55.
ಸೈನಿಕ. ಇದೇ ಫಸ್ಟ್ ಹಬ್ಬನ ಅಥವಾ ಹಿಂದೆಲ್ಲ ಮಾಡಿದ್ಯಾ ಹಬ್ಬನ?
ಸ್ವಾಮಿ ನಾವು ತಗೊಂಬಂದು 6 ತಿಂಗಳಾತು.
ಹಾ ಹಾ
ಪಕ್ಕದೂರಾಗಿತ್ತು ಅನ್ಸೋಡಿ ಅಂತೇಳಿ, ಅಲ್ಲಿಂದ 56,000 ಖರೀದಿ ಮಾಡಿ. ಅವ್ರು ಇರ್ತಾರೆ 10 ಲಕ್ಷ 5 ಲಕ್ಷ ಅಂತ ಹೇಳಲ್ಲ, 56,000 ಕೊಟ್ಟು ತಂದಿರೋದು ಊರಿನ.
ಹಾ.
ಈಗ ಹಬ್ಬ ಒಂದೊಂದು ಅಕ್ಷೆ ಒಂದೊಂಥರ, ಒಂದ್ ಅಕ್ಷೆಗೆ ನಿಧಾನ ಬರುತ್ತೆ, ಸ್ಪೀಡ್ ಬರುತ್ತೆ, ನಿಂತ ಆಯ್ತತೆ.
ಹೋರಿ ಹಬ್ಬ ಚೆನ್ನಾಗ್ ಮಾಡುತ್ತೆ. ಹಾ, ಅಂದ್ರೆ ನಿಂತ ಆಯ್ತೆ ಅಂದ್ರೆ ಕೊಡಲ್ ಹೊಡೆಯುತ್ತೆ ಅಂತ ನೀವು ಹೇಳ್ತಿರೋದು.
ಹಾ, ನಿಂತ ಇದು ಐತಿ, ಹೋಗಲ್ಲ, ಜನ ನುಗ್ಸ್ ಹೊಡಿತತೆ.
ಎಷ್ಟು ಹಬ್ಬ ಮಾಡಿದೆ ಇದುವರೆಗೂ?
ನಾವು ತಂದು ಈ ಫಸ್ಟ್ನೇ ಹಬ್ಬ ನಮ್ಮೂರ ಹಬ್ಬ ಎಲ್ಲ ಮಾಡಿದೀವಿ.
ಹಾ,
ಅವರು ಒಂದ್ 5-6 ಹಬ್ಬ ಮಾಡಿದ್ದಾರೆ ಸುತ್ತಮುತ್ತ.
ಐದಾರು ಹಬ್ಬ. ಯಾವ್ದಾದ್ರು ಪ್ರೈಸ್ ಹೊಡೆದಿದೆ ಅಂತ?
ಹಾ, ಆಗಿದೆ, ಪ್ರೈಸ್ ಆಗಿದೆ, ಫ್ರಿಜ್ ಅವೆಲ್ಲ ಆಗಿದೆ.
ಆಗಿದೆ ಪ್ರೈಸ್ ಎಲ್ಲ. ಹೊರಗಡೆ ಎಲ್ಲ ಸಿಗೋದು ಹೆಂಗ್ ಸಿಗುತ್ತೆ?
ಈ ವರ್ಷ ನೋಡ್ತೀನಿ, ಸಿಕ್ಕರೆ ಹಿಡ್ಕೊಂತೀನಿ ಅಂದ್ರೆ ಕೊಕ್ಕೆ ಐತಿ, ಕೊಕ್ಕೆ ಹಿಡಿತೀವಿ.
ಕೊಕ್ಕೆ ಒಟ್ಟು ರೆಡಿಯಲ್ಲಿ ಇದೀರಾ ಕೊಕ್ಕೆಗೂ?
ಆಯ್ ಬಿದ್ರು ಮತ್ತೆ ಇದಕ್ಕೋಸ್ಕರನೇ ಪ್ರಾಣ ಇರ್ತೀವಿ ಅಂದ್ ಮತ್ತೆ ಹಿಡ್ಕೊಂಬೇಕಪ್ಪ ಹೊರಗೆ.
ಓಕೆ ಅಣ್ಣ, ಸರಿ, thank you.
ಹಾ.
ಎಲ್ಲರೂ ಬೇಗ ನಿಂತ್ಕೊಳ್ಳಿ.
ಬರ್ರಿ
ಹೋರಿ ಹೆಸರು ಹೇಳ್ಬಿಡಿ ಒಂದ್ಸತಿ ಜೋರಾಗಿ.
ಶಿವಮೊಗ್ಗ ಸೈನಿಕ 55.
ಯಾವ್ದಣ ಎತ್ತು?
ನಾಳೆ ಗಂಗಾ ಮತದ ಹುಲಿ ಅಂತ ಅಣ್ಣ.
ಗಂಗಾ ಮತದ ಹುಲಿ, ಫುಲ್ ಫೇಮಸ್ ಎತ್ತು.
ಹಾ,
ಹೆಂಗೆ ಅಖಾಡದಲ್ಲೆಲ್ಲ ಎತ್ತು?
ಅಖಾಡದಲ್ಲೆಲ್ಲ ಚಿತ್ತಲ್ಲ ಅಣ್ಣ ಇವತ್ತು ಅಖಾಡ.
ಒಂದ್ಸಲ ಬಿಟ್ರಾ ಅಥವಾ ದಾರಿ ತೋರ್ಸಿದ್ರ?
ಈಗ ಫಸ್ಟ್ನೇ ಟ್ರಿಪ್ ಬಿಟ್ಟವಣ.
ಬಿಟ್ರಿ. ಲೆಂತ್ ಎಲ್ಲ ಹೆಂಗಿದೆ?
ಹಾ, ಲೆಂತ್ ಭಾಳ ದೂರ ಮಾಡಿದಾರಣ್ಣ.
ಅಕ್ಷಿ ಲೆಂತ್ ಎಷ್ಟಿದೆ? ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಲೆಂತ್?
ಏನಿಲ್ಲ ಅಣ್ಣ, ಹೆಂಗಿದ್ರು ನಮ್ಮೂರ್ ತಡ ಆಯ್ತತಿ ಅಂತ ನಮ್ಮಿದ್ದೇರೆ.
ಅಂದ್ರೆ ಹೋರಿ ತಡ ಆಯ್ತು ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈಗ ಲೆಂತ್ ಎಲ್ಲಾ ಹೋರಿಗಳಿಗೆ ಇಷ್ಟೇ ಅಂತ ಫಿಕ್ಸ್ ಮಾಡ್ಬೇಕಾ ಅಥವಾ ಹೆಂಗ್ ಬೇಕಾದ್ರೂ ಮಾಡ್ಬೋದಾ ಅಂತ ನಾನು ಹೇಳ್ತಿರೋದು.
ಎಲ್ಲಾ ಕಡೆನೂ ಒಂದೇ ತರ ಫಿಕ್ಸ್ ಮಾಡೋದಾದ್ರೆ ಚಂದ ಅಣ್ಣ, ಎಲ್ಲರಿಗೂ ಬಿಡಕ್ಕೆ.
ಒಳ್ಳೇದು ಅಂತ ಹೇಳ್ತೀರಾ?
ಎಲ್ಲಾ ಊರಿನೂ ತಡ ಆಯ್ತ ಪಾಪ, ಹೋರಿಯರಿಗೂ ಅನುಕೂಲ.
ಅದಕ್ಕೆ ನಾನು ಹೇಳ್ತಿರೋದು, ಈಗ ಲೆಂತ್ ಮಾಡೋದಾದ್ರೆ ಎಷ್ಟು ಲೆಂತ್ ಮಾಡ್ಬೇಕು ನಿಮ್ ಪ್ರಕಾರ? ಎಷ್ಟು ಮೀಟರ್ ಮಾಡಿದ್ರೆ ಒಳ್ಳೇದು?
ತೀರಾ ಎಲ್ಲ ಆನೋಟಲ್ಲೆಲ್ಲ ಮಾಡಿದ್ರಣ್ಣ, ಅವರೆಲ್ಲ ಭಾರಿ ಚೆನ್ನಾಗ್ ಮಾಡಿದ್ರು ಆನೋಟಿ ಹಬ್ಬ ಎಲ್ಲ.
ಮಾಡಿದ್ರು. ಹಾ
ಒಂದೊಂದ್ ಕಡೆ ಭಾಳ ಭಾಳ ಲೆಂತ್ ಮಾಡಿಬಿಟ್ರೆ ಪಾಪ ಹೋರಿಗಳು ತಡೆಯಕ್ಕಾಗಲ್ಲ.
ಹಾ
ಭಾಳ ಜನ ಎತ್ತಿನ ಕಾಲಾಗೆ ಬೀಳೋಷ್ಟು ಜನ ಆಗ್ಬಿಡ್ತದೆ.
ಹಾ.
ಭಾಳ ಲೆಂತ್ ಆದ್ರೆ ಹೋರಿ ಪಾಪ ಸಣ್ಣ ಪುಟ್ಟ ಹೋರಿಗಳು ಬಂದಿರ್ತಾವ.
ಈಗ ನಿಮ್ಮ ಹೋರಿ ಯಾವ್ದು ಟಾಪ್ ಬಹುಮಾನ ಹೊಡೆದಿರೋದು ಅಂದ್ರೆ?
ಟಾಪು ಅಂದ್ರೆ ಭಾಳ ಬೈಕ್, ಒಂದ್ 5 ಬೈಕ್ ಹೊಡೆದತ್ತಣ್ಣ.
5 ಬೈಕ್ ಹೊಡೆದೈತೆ ಇದುವರೆಗೂ.
ಹಾ, ಬಂಗಾರದ ಉಂಗ್ರ ಅವೆಲ್ಲ ಭಾಳ ಹೊಡೆದವಣ.
ಹಾ, ಇದುವರೆಗೂ ಎಷ್ಟು ಹಬ್ಬ ಮಾಡಿದೆ? ಎಷ್ಟು ಅಕ್ಷರ ಹಬ್ಬ ಮಾಡಿದೆ?
ಹಬ್ಬ ಅಲ್ಲಿ ಆಗ್ತಿಲ್ಲ ಅಣ್ಣ.
ಲೆಕ್ಕಿಲ್ಲ.
ವರ್ಷ ವಾರದಾಗ 3 ಹಬ್ಬ ಮಾಡ್ಯಾವಣ ಒಂದೊಂದ್ಸಲಿ.
ಎಷ್ಟು ವರ್ಷ ಆಯ್ತು?
ಈಗೇನೋ ಏಜ್ ಆಗೈತಲ್ಲ ಅಂತ ಹೊಡಿತಾ ಇಲ್ಲ ಅಷ್ಟೇ.
ಎಷ್ಟು ವರ್ಷ ಆಗಿ ಇದಕ್ಕೆ?
ಈಗ ನಮ್ಮ ಹತ್ರ ಬಂದೆ ಒಂದು 7-8 ವರ್ಷ ಆತಣ್ಣ.
7-8 ವರ್ಷ. ಎಷ್ಟು ಹಬ್ಬ ಮಾಡಿರ್ಬೋದು ಅಂದಾಜು?
ಅದೇ ಅಣ್ಣ ಲೆಕ್ಕಿಲ್ಲ.
ಲೆಕ್ಕಿಲ್ಲ.
ವಾರಕ್ಕೆ 3 ಹಬ್ಬ ಮಾಡ್ಯಾವಣ ಒಂದೊಂದ್ ಟೈಮು.
ಹಾ ಹಾ ಹಾ.
ಏನ್ ಮಾಡ್ತಿ ಈಗ ವಯಸ್ಸಾಗೈತಿ ಅಂತ ಆಗ್ತಾ ಇಲ್ಲ ಅಷ್ಟೇ ಕಮ್ಮಿ. ವಾರಕ್ಕೆ 3 ಹಬ್ಬ ಮಾಡ್ಯಾವಣ ಒಂದೊಂದ್ ಟೈಮ್.
ಎಲ್ಲಿಂದ ತಂದಿರೋದು ಎತ್ತನ್ನ?
ಇದು ಕಲ್ಮನಿಂದ ತಂದಿರೋದು.
ಕಲ್ಮನೆಯಿಂದ. ಎಷ್ಟು ವರ್ಷ ಆಯ್ತು?
ಹಾ, ನಾವು ತಂದೆ ಒಂದು ಅಲ್ಲ 8-9 ವರ್ಷ ಆಯ್ತಣ್ಣ.
9 ವರ್ಷ ಆಯ್ತು. ಸರಿ ಕೊಡಿ. ಹಾ, ಯಾವ್ದಣ ಎತ್ತು?
ಶಿಕಾರಿಪುರದ್ದು ಆರುಮುಗ, ಶಿಕಾರಿಪುರದ ಆರುಮುಗ ಅಂತ, ಆರುಮುಗ ಅಂತ.
ಶಿಕಾರಿಪುರದ. ಹೆಸರೇನು? ಹಾ, ಆರುಮುಗ ಅಂತ.
ಹಾ,
ಹೋರಿ ಇದೆ ಫಸ್ಟ್ ಕಡನ ಅಥವಾ ಹಿಂದೆಲ್ಲ ಹಬ್ಬ ಮಾಡಿದ್ಯಾ?
ಇಲ್ಲ ಅಣ್ಣ, ಹಿಂದೆ ಅವರು, ನಾನು ತುಂಬಾ ಹೇಳ್ತಾ ಇದ್ದೆ ಈಗ.
ಹಾ ಹಾ, ಹೇಳಿ ಅಣ್ಣ.
ಮೊದಲು ಅಗಸ್ನಳ್ಳಿ ನರಸಿಂಹ ಅಂತ ಇತ್ತಿದ್ದು, ಅವ್ರು ಇದ್ದಾಗ ಅವ್ರು ತುಂಬಾ ಹಬ್ಬ ಮಾಡಿದ್ದಾರೆ.
ಹಾ
ನಾವು ತಂದ್ಮೇಲೆ ನಮ್ ಶಿಕಾರಿಪುರ ಹಬ್ಬ ಬಿಟ್ಟು ಈಗ ಮೂರನೇ ಹಬ್ಬ ಇದು.
ಇದು ಮೂರನೇ ಹಬ್ಬ. ಪ್ರೈಸ್ ಎಲ್ಲ ಹೊಡೆದಿದ್ಯಾ?
ಪ್ರೈಸ್ ಎಲ್ಲ ಹೊಡೆದಿದೆ.
ಅಖಾಡದಲ್ಲೆಲ್ಲ ಹೆಂಗೆ ಎತ್ತು ಆಕ್ಷನ್? ಹೊರಗಡೆ ಸಿಗೋದೆಲ್ಲ ಸಿಗುತ್ತೆ. ಈಗ ಇಷ್ಟುದ್ದ ಅಕ್ಷಿ ನೋಡ್ಕೊಂಡ್ ಬಂದಿದ್ದೀರಲ್ವಾ, ಎಷ್ಟು ನಿಮಗೆ ಎಷ್ಟು ಸೆಕೆಂಡ್ ಅಲ್ಲಿ ತಡ ಆಗ್ಬೋದು ಅಕ್ಷಿನಿದು?
ಹಾ,
ಆಕ್ಷನ್ ಮೇಲೆ ಹೆಂಗ್ ಬರುತ್ತೋ ಜನ್ಮ ಮೇಲೆ ಹೋಗುತ್ತೆ.
ಜನ ಹೇಳಕ್ಕಾಗಲ್ಲ, ಸೆಂಟ್ರಲ್ಲಿ ನಿಂತ್ಕೊಂಡು ಆಯಕತ್ರ ಆಯ್ಬೋದು ಅಂತ ನೀವ್ ಹೇಳೋದು.
ಜನ ಇದ್ರೆ ಆಕ್ಷನ್ ಜಾಸ್ತಿ. ಜನ ಎಷ್ಟಿರ್ತಾರ ಅಷ್ಟೇ ಆಕ್ಷನ್ ಜಾಸ್ತಿ.
ಇದುವರೆಗೂ ಹೇರಿದಿರಲ್ವಾ ಬೇರೆ ಬೇರೆ ಅಖಾಡಕ್ಕೆ, ಯಾವ ಅಖಾಡದಲ್ಲಿ ತುಂಬಾ ಚೆನ್ನಾಗಿ ಮಾಡಿದೆ ಹಬ್ಬ?
ಹಾ,
ಮೊನ್ನೆ ಎಲ್ವಳ್ಳಿ.
ಎಳವಳ್ಳಿಲಿ. ಪ್ರೈಸ್ ಏನಾದ್ರು ಕೊಟ್ರಾ? ಪ್ರೈಸ್ ಏನ್ ಕೊಟ್ರು? ಪ್ರೈಸ್ ಗಾಡ್ರೇಜ್. ಅಂದ್ರೆ ಖುಷಿ ಇದೆ ಹಬ್ಬ ಮಾಡಿರೋದಕ್ಕೂ ಅದಕ್ಕೂ, ತಂದಿದ್ದಕ್ಕಂದ್ರೂ ಖುಷಿ ಇದೆ.
ನಾವು ನಿಯತ್ತಿಂದ ಹಬ್ಬ ಮಾಡ್ತೇವೆ, ನಿಯತ್ತಿಂದ ಹಬ್ಬ ಮಾಡ್ತೇವೆ. ಪ್ರೈಸ್ ಬುಕ್ಕಿಂಗ್ ಏನು ಮಾಡಲ್ಲ ನಾವು.
ಹೋರಿ ಯಾವ ಊರ್ದಣ್ಣ?
ಶಿವಾಜಿ ಕಣೆ ಇದ್ರಿ.
ಯಾವ್ದಳ್ಳಿ?
ಶಿವಾಜಿ ಕಣೆ ಇಲ್ಲೇ ಪಕ್ಕದೂರು 2 ಕಿಲೋಮೀಟರ್ ಇದೆ.
ಹೋರಿ ಹೆಸರು?
ಊರ ಹೆಸರು ಶಿವಾಜಿಕ ಸರ್ಕಾರ ಅಂತೇಳಿ.
ಶಿವಾಜಿಕಾ ಸರ್ಕಾರ್.
ಹಾ,
ಇದೇ ಫಸ್ಟ್ ಹಬ್ಬನಾ ಅಥವಾ ಹಿಂದೆಲ್ಲ ಮಾಡಿದೀಯಾ?
ಮಾಡಿದೇವಣ್ಣ, ಅಲ್ಲ ಒಂದು 8 ವರ್ಷ ಆಯ್ತು ಮಾಡಕ್ಕಂತ.
8 ವರ್ಷ ಆಯ್ತು. ಓ, ಇದೇ ಓರಿಲ್ ಮಾಡ್ತಿದ್ರ 8 ವರ್ಷದಿಂದನು?
ಹಾ ಹಾ,
ಅಂದ್ರೆ ಈ ಓರಿಗೆ ಎಷ್ಟು ವರ್ಷ ಈಗ?
ಊರಿಗೆ ಒಂದು 16 ವರ್ಷ ಇರ್ಬೋದ್ರಿ.
16 ವರ್ಷ.
ಹಾ, ಐ ರಜಾ
ಇದೆಲ್ಲ ಭಾರಿ ಸ್ಟ್ರಾಂಗ್ ಐತೆ.
ಐ
ಹೆಂಗ ಅನ್ಸುತ್ತಣ್ಣ ಹೋರಿ ಅಖಾಡದಲ್ಲೆಲ್ಲ ಆಕ್ಷನ್?
ಓರಿ ಸ್ಪೀಡ್ ಅಣ್ಣ, ಆಕ್ಷನ್.
ಈಗ ಹೋರಿ ಅಕ್ಷಿ ನೋಡಿದಿರಲ್ವಾ, ಎಷ್ಟ್ ಸೆಕೆಂಡ್ ಅಲ್ಲಿ ತಡ ಆಗ್ಬೋದು?
ಹಾ, ಒಂದು 9 ಸೆಕೆಂಡಲ್ಲಿ ತಡ ಇರ್ಬೋದ್ರಿ.
9 ಸೆಕೆಂಡ್ ಅಲ್ಲಿ ತಡ ಐತೆ. ಅಂದ್ರೆ ನೀವು ತಂದಿದ್ದಕ್ಕೂ ಅದಕ್ಕೂ ನಿಮಗೆ ಒಂದ್ ನಂಬಿಕೆ ಉಳಿಸ್ಕೊಂಡು ಹೋಗ್ತಿದೆ.
ನಂಬಿಕೆನ ಬಲವಾಗಿ ನಂಬಿಕೆನ ಉಳಿಸಿ ಅಲ್ಲಿ ಅದು ಕೊಯ್ಯರಿಗೆ ಹೋಗಿದ್ದು ಗುಡ್ಡಕೊಪ್ಪದಿಂದ ತಂದು, ಇಲ್ಲೇ ತವರಿ ಹತ್ರ ಗುಡ್ಡಕೊಪ್ಪದಿಂದ ಅವರು ಅದನ್ನ ಸಾಕಕ್ಕ ಆಯಾದ ಸಂಬಂಧ ಕೊಟ್ಟಿದ್ರು ಅದು.
ಹಾ ಹಾ, ಕೊಟ್ಟಿದ್ದು.
ಹಾ,
ಯಾವ್ದಾದ್ರು ಫ್ರೇಜ್ ಹೊಡೆದಿದ್ಯಾ?
ಹೊಡೆದ ಬಂಪರ್ ಇಲ್ಲೇ ಇಂಡೋಳಿಯಲ್ಲಿ ಕುರಿ ಹೊಡೆದಿದೆ ಅವಾಗ, ಬಂಪರ್ ಹೊಡೆದಿದೆ, ಗಾಡ್ರೇಜ್ ಹೊಡೆದೈತಿ.
ಬಂಪರ್ ಹೊಡೆದಿದೆ. ಇದುವರೆಗೂ ಎಷ್ಟು ಬಹುಮಾನ ಹೊಡೆದಿರ್ಬೋದು ಅಂದಾಜು?
ಅಂದಾಜು ಒಂದು 10-20 ಹೊಡೆದಿದ್ದ.
ಒಂದ್ 10-20 ಹೊಡೆದಿದೆ.
ಹಾ, ಅಂದ್ರೆ ನಿಯತಿಂದ ಕೊಟ್ರೆ ದೊಡ್ಡ ಬಹುಮಾನ ಕೊಡುವತ್ತಣ.
ಹಂಗಾರೆ ಚೆನ್ನಾಗೇ ಹೋಗ್.
ನಾವು ಬಹುಮಾನಕ್ಕೆ ಆಸೆ ಮಾಡಿಲ್ಲ, ಬಟ್ ಅವ್ರು ಏನ್ ಕೊಡ್ತಾರ ಅಂತ ಖುಷಿಯಿಂದ ತಂದಿವಿ.
ಹಾ, ಈಗ ನಡೀತೀರಾ horihabbada ಬಗ್ಗೆ ಏನ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಖುಷಿ ಇದೆ ಅಣ್ಣ, horihabba ಅಂದ್ರೆ ಉಳಿಸ್ಬೇಕು.
ಈಗ ನೀವ್ ಹೇಳಿದ್ರಲ್ವಾ ನಿಯತ್ತಿಂದ ಮಾಡ್ಬೇಕು ಅಂತ, ಹಂಗಾದ್ರೆ ನಿಮ್ ಪ್ರಕಾರ ಹೇಗ್ ನಡೀತಿದೆ ಈಗ ಕರೆಂಟ್?
ಹಾ, ಈಗ ಅಂದ್ರೆ ಬುಕ್ಕಿಂಗ್ ಅಣ್ಣ, ಯಾರೋ ಪರಿಚಯ ಇದ್ರೆ ಆ ಥರ ಎಲ್ಲ ಕೊಡ್ತಾರೆ, ಹಿಂಗೆ ಸಮಸ್ಯೆ.
ಸರಿ ಅಣ್ಣ, thank you.
ಸರಿ ಅಣ್ಣ.
ಹಿಡ್ಕೊಳ್ಳಿ, ಅದು ತುಂಬಾ ಇದು ಮಾಡ್ತಿದೆ. ಎರಡು ಒಂದೇ ಮನೆ, ಒಂದೇ ಮನೆವಾ?
ಹಾ, ಬೇರೆ ಬೇರೆ ಮನೆ.
ಬೇರೆ ಬೇರೆ ಮನೆವಾ?
ಹಾ,
ಈ ಹೋರಿ ಹೆಸರು ಹೇಳಿ ಫಸ್ಟ್, ಯಾವ ಊರಿಂದ ಬಂದಿರೋದು ಹೇಳಿ.
ಇದು ನಾವು ಗುಡ್ಡು ಮಾದಾಪುರದಿಂದ ಬಂದಿರೋದಣ್ಣ. ಇದು ರಾಕ್ಸ್ಟಾರ್ ಸವಿ ನೆನಪಿಗಾಗಿ ಗುಡ್ಡು ಮಾದಾಪುರ ಬಸವೇಶ್ವರ ಎಕ್ಸ್ಪ್ರೆಸ್ ಅಂತ.
ಹಾ
ಇದು 9 ವರ್ಷ ಬೇಸಾಯ ಮಾಡಿರೋದು. ಬೇಸಾಯಕ್ಕೆ ಅಂತ ತಂದಿರೋ ಹೋರಿ ಟಾಪ್ ಹಬ್ಬ ಮಾಡ್ತದಣ್ಣ, ಡಬಲ್ ಆಕ್ಷನ್.
ಹಾ, ಟಾಪ್ ಹಬ್ಬ ಮಾಡ್ತಾ ಐತೆ ಇದು.
ಅವನಣ್ಣ. ಇದು ತಮಿಳ್ನಾಡು ಹೋರಿ ಅಣ್ಣ, 1,40,000 ತಂದವಣ.
ಹಾ ಹಾ, ಎಷ್ಟು ವರ್ಷ ಆಯ್ತು ತಗೊಂಬಂದು?
ಇದು ಟಾಪ್ ಹಬ್ಬ ಮಾಡ್ತದಣ್ಣ. ಇದು ಒಂದ್ ತಿಂಗಳಾಯ್ತಣ್ಣ ಅಷ್ಟೇ ತಂದು.
ಅಂದ್ರೆ ಈಗ ಹಬ್ಬ ಮಾಡಿದೆ ಅಥವಾ ಇದೇ ಫಸ್ಟ್ ಹಬ್ಬನ?
ಇದೇ ಫಸ್ಟ್ ಹಬ್ಬ ಅಣ್ಣ ನಮ್ಮ ಹತ್ರ ಬಂದಾಳಿಂದ. ಅದು ಮುಂಚೆ ಹಬ್ಬ ಮಾಡೈತಣ್ಣ.
ಹಾ ಹಾ,
ಇದು ಗುಡ್ಡು ಮಾತಾಪುರ ರಾಕ್ ಸ್ಟಾರ್ ಸವಿ ನೆನಪಿಗಾಗಿ ಸಿದ್ದೇಶ್ವರ ಎಕ್ಸ್ಪ್ರೆಸ್ ಅಂತ ಬಿಡ್ತವಣ.
ನಿರೀಕ್ಷೆ ಅಂತೂ ಇದೆ, ಚೆನ್ನಾಗ್ ಮಾಡುತ್ತೆ ಅನ್ನೋ ನಿರೀಕ್ಷೆ.
ಹಾ, ನಿರೀಕ್ಷೆ ಐತಣ್ಣ.
ಪಾಸ್ ಆಗಿದೆ ಅಲ್ಲೇ, ಎರಡು ಪಾಸ್ ಆಗಿದಾವ?
ಅಪ್ಪ ಎರಡು ಒಂದ್ ರೌಂಡ್ ಪಾಸ್ ಆದ್ವಣ್ಣ ಎರಡು.
ಎರಡು. ಎಷ್ಟು ಗಂಟೆಗೆ ಬಿಟ್ಟಿದ್ರಿ? 10 ನಿಮಿಷ ಆಯ್ತಾ?
ಹ್ಞೂ, ಚೆನ್ನಾಗ್ ಬಂದವಣ್ಣ,
ಚೆನ್ನಾಗ್ ಬಂತ ಎರಡು? ಏನ್ ಹೇಳಕ್ ಇಷ್ಟಪಡ್ತೀರಾ ಹೋರಿಗಳ ಬಗ್ಗೆ?
ತುಂಬಾ ಸಂತೋಷ ಆಯ್ತಣ್ಣ.
ಅಣ್ಣ, ಯಾವ ಊರ್ದು ಹೋರಿ?
ಇದು ಹಾನಗಲ್ ತಾಲೂಕು ಕಾಲುವೆ ಕಲ್ಲಾಪುರ.
ಹೋರಿ ಹೆಸರು?
ಹೋರಿ ಹೆಸರು ಸೃಷ್ಟಿಕರ್ತ ಸಾಮ್ರಾಜ್ಯದಲ್ಲಿ ವೀರಭದ್ರ.
ವೀರಭದ್ರ. ಹೆಂಗೆ ಹೋರಿ ಅಖಾಡದಲ್ಲಿ?
ಅಖಾಡದಲ್ಲಿ ಸೂಪರ್ ಬರ್ತೈತಣ್ಣ.
ಸೂಪರ್ ಬರುತ್ತೆ. ಹೆಂಗೆ ಆಕ್ಷನ್?
ಆ್ಯಕ್ಷನ್ ಆ್ಯಕ್ಷನ್, ಹಾಂ ಫುಲ್ ಆ್ಯಕ್ಷನ್ ಅಣ್ಣ.
ಸುಮ್ನೆ ಓಡಲ್ಲ, ಆಕ್ಷನ್ ಮಾಡ್ಕೊಂಡ್ ಬರುತ್ತೆ.
ಸುಮ್ಮನೆ ಆ್ಯಕ್ಷನ್ ಆ್ಯಕ್ಷನ್ ಹೊಡಿತಣ್ಣ ಫುಲ್.
ಇದು ಎಷ್ಟನೇ ಹಬ್ಬ ಹೋರಿದು?
ಇದು ಸುಮಾರು ಒಂದು 6 ಹಬ್ಬ ಆತಣ್ಣ.
6ನೇ ಹಬ್ಬ.
ಹಾಂ,
ಟಾಪ್ ಬಹುಮಾನ ಅಂದ್ರೆ ಯಾವ್ದು ಹೊಡೆದಿದೆ?
ಟಾಪ್ ಫ್ರಿಜ್ ಹೊಡೆದಣ್ಣ.
ಫ್ರಿಜ್ ಹೊಡೆದೈತೆ.
ಹೌದಣ್ಣ.
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿರೋದು ಹೋರಿ?
ಈಗ 2 ವರ್ಷ ಆತಣ್ಣ.
2 ವರ್ಷ ಆಯ್ತಾ?
ಹಾಂ ಅಣ್ಣ.
ಈಗ ಹಾ, ಯಾವ್ದಣ ಎತ್ತು?
ಹೋತನ್ ಕಟ್ಟಿದ್ವಿ ಮಣಿಕಂಠ.
ಹೋರಿ ಹೆಸರೇನು? ಫುಲ್ ಮಲ್ಗಿವ್ನ ಮುಳುಗಿಸ್ಬಿಟ್ಟಿರಾ ಹೋರಿನ?
ಹಾ, ಸ್ವಲ್ಪ ಮಲ್ಲಿಗೆ ಕಾಣ್ಲೆ.
ಹೋರಿದು ಇದು ತಗೊಂಡ್ಬಿಡ್ತೀನಿ ಬಿಡಿ. ಹೋರಿದಿದೆ ಫಸ್ಟ್ ಹಬ್ಬನ ಅಥವಾ ಹಿಂದೆಲ್ಲ ಮಾಡಿದೀಯಾ?
ಒಂದ್ ಸಾಲೂರ್ ಹಬ್ಬ ಆಗೈತಿ, ಒಂದು ಯಲವಳ್ಳಿ ಹಬ್ಬ ಆಗೈತಿ, ಈಗ ಹರಗಳಿದು.
ಸಾಲೂರ್ ಹಬ್ಬ ಆಗೈತೆ. ಹಾ, ಯಾವ್ದಾದ್ರು ಬಹುಮಾನ ಹೊಡೆದಿದ್ಯಾ ಹಿಂಗೆ?
ಸಾಲೂರ ಫ್ರಿಜ್ ಹೊಡೆದೈತಿ, ಯಲವಳ್ಳಿಗೆ ಗಾಡ್ರೇಜ್ ಹೊಡೆದೈತಿ.
ಹಾ, ಗಾಡ್ರೇಜ್ ಹೊಡೆದೈತೆ.
ಇಲ್ಲಿ ಏನು ಹೊಡಿತೈತ ಗೊತ್ತಿಲ್ಲ.
ಹೋರಿ ಹೋರಿ ಅಖಾಡದಲ್ಲೆಲ್ಲ ಹೆಂಗೆ?
ಆ ಕಡೆದಾಗೆಲ್ಲ ಟಾಪ್ ಹಬ್ಬ ಎಲ್ಲ,
ಹಾ, ಅಂದ್ರೆ ಸುಮ್ನೆ ಓಡುತ್ತಾ ಅಥವಾ ಆಕ್ಷನ್ ಮಾಡುತ್ತಾ ಹೆಂಗೆ?
Action action double action.
Double action. Double action ಅಂದ್ರೆ ಆ ಕಡೆ ಈ ಕಡೆ ಒಂದ್ ಸಿಂಗಲ್ ಆಕ್ಷನ್ ಅಂದ್ರೆ ಒಂದೇ ಕಡೆ ಹೋಗೋದಾ?
ಹಾ ಹಾ, ಒಂದ್ ಕಡೆ ಕತ್ರ ಕಡೆ ಹೊತ್ತಿಗೆ ಹೋಗತಿ
ಹೋರಿ ಬಗ್ಗೆ ನಿರೀಕ್ಷೆ ಅಂತೂ ಇದೆ, ಈಗ ಪ್ರೈಸ್ ತಗೊಂಡು ಹೋಗ್ತೀರಾ ಅನ್ನತ್ತ
ಏನ ಅದು ಮುಂದೆ ಅದ್ರದ್ದು.
ಮುಂದೆ.
ಹಾ,
ಹೋರಿ ಬಗ್ಗೆ, ಈ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ನಡೀತೀರಾ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವತ್ತಿನ ನಡೀತಿರೋ ಹಬ್ಬಕ್ಕೆ ಏನ್ ಇಷ್ಟಪಡೋದಂದ್ರೆ ಯಾವುದೇ ಬುಕ್ಕಿಂಗ್ ಇಲ್ದಂಗೆ ಹೋರಿಗೆ ಒಳ್ಳೆ ಹೋಗದಂತ ಹೋರಿಗೆ ಫ್ರೇಜ್ ಕೊಟ್ರೆ ಒಳ್ಳೇದು.
ಬಟ್ ಬುಕ್ಕಿಂಗ್ ನಡೀತಿದೆ ಅಂತ ಹೇಳ್ತಿದ್ದೀರಾ, ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀರಾ ಬುಕ್ಕಿಂಗ್ ನಡೀತಿದೆ ಅಂತ.
ಏನ ಮುಂದಿಂದ. ಹಾ,
ಅದ್ರಲ್ಲಿ ಏನಿಲ್ಲ.
ಇಲ್ಲ ಅಣ್ಣ, ಅದೇನು ಏನು ಇಲ್ಲ ಅಂತ ಕಮಿಟಿಯರೆಲ್ಲ ಭಾರಿ ಶಬ್ದ ಮಾಡ್ಯಾರ.
ಹಾ, ಹಬ್ಬ ಮುಗಿದ್ಮೇಲೆ ಗೊತ್ತಾಗೋದು, 6 ಗಂಟೆ ಮೇಲೆ ಗೊತ್ತಾಗೋದು ಅಂತ ಹೇಳ್ತಿದ್ದೀರಾ.
ಮುಂದೆ ಹಬ್ಬ ಮಾಡಿದ್ಮ್ಯಾಗ ಗೊತ್ತು. ಹಾ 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 ಹಾ.
ಸರಿ ಅಣ್ಣ. ಹೋರಿ ನೋಡ್ಬೋದು, ಫುಲ್ ಮಲ್ಗಿಯವನಲ್ಲೇ ಮುಚ್ಚಿಬಿಟ್ಟಿದ್ದಾರೆ ಹೋರಿನ.
ಹೋತಿಂಗಟ್ಟೆ ಚಂಡಿ ಎತ್ತಲ ಹಿಂಗ ಎತ್ತಲ.
ಯಾವ ಊರ್ದು ಹೋರಿ?
ಊಟ ಆತ್ ಬಿಡಿ ಅಣ್ಣ. ಯಾವ್ರದ್ದು ಎತ್ತು?
ಇಂಡಿ ಹೇಳಿದಪ್ಪ, ಇಂಡಿ ಹೇಳಿ ಕರ್ಣ ಅಂತ ಇಟ್ಟಿದ್ದೀವಿ.
ಏನ್ ಹೆಸರಿಟ್ಟಿದ್ದೀರಾ? ಹೆಂಗೆ ಹೋರಿ ಅಖಾಡದಲ್ಲೆಲ್ಲ?
ಆ ಕಡ ಚಿತ್ತಲ್ ಬದ್ದಲ್ಲ.
ಅಣ್ಣ ಸ್ವಲ್ಪ ಮುಂದೆ ಇಟ್ಕೊಳ್ಳಿ.
ಬರ ಬಾ ಮುಂದೆ ಬಾ.
ಹೋರಿ ಅಖಾಡದಲ್ಲೆಲ್ಲ ಹೆಂಗೆ?
ಹೋರಿ ಹೆಸರೇ ಕರ್ಣ, ಅಖಾಡ ಚಿತ್ತಲ್ ಬದ್ದಲ್.
ಹಾ, ಆದ್ರೆ ಅಖಾಡದಲ್ಲಿ ಮಾತ್ರ ಕರ್ಣನ್ ತರ ಹೋಗಲ್ಲ.
ಕರ್ಣ ಅಲ್ಲವೇ ಅಲ್ಲ.
ಅಖಾಡದಲ್ಲಿ ಅರ್ಜುನ ಇಲ್ಲ ಅಂದ್ರೆ ದುರ್ಯೋಧನ.
ಯುದ್ಧ ಭೂಮಿಲಿ ಏನು ಮಾಡ್ಬೇಕು ಹಂಗೆ ಮಾಡೋದದು.
ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದ್ದೀರಾ?
5 ವರ್ಷ ಆಯ್ತು.
2 ವರ್ಷ ಆಯ್ತು, 5 ವರ್ಷ ಆಯ್ತು.
5 ವರ್ಷ ಆಯ್ತು.
ಓಕೆ. ಬಂಪರ್ ಅಂದ್ರೆ ಯಾವ್ದು ಹೊಡೆದಿದೆ? ಬಂಪರ್ ಯಾವ್ದಾದ್ರು ಹೊಡೆದಿದ್ಯಾ?
ಬಂಪರ್ ಏನಿಲ್ಲ, ಫಸ್ಟ್.
ಎಲ್ಲ ಫಸ್ಟ್ ಹೊಡೆದಿದೆ.
ಹಾ,
ಯಾವ್ದು ನಿಮಗೆ ತುಂಬಾ ಇಷ್ಟ ಆಗಿರೋ ಹಬ್ಬ?
ಕಪ್ನಳ್ಳಿ ಮತ್ತೆ ಹಳೆ ಸೊರಬ.
ಯಾವ್ದಣ್ಣ, ಯಾವ ಅಖಾಡದಲ್ಲಿ ತುಂಬಾ ಇಷ್ಟ ಆಗಿದ್ದು?
ಕಪ್ನಳ್ಳಿ ಮತ್ತೆ ಹಳೆ ಸೊರಬ, ಯಲವಳ್ಳಿ 3 ಕಡೆ ಚೆನ್ನಾಗಿ ಮಾಡಿದೆ.
ಹೋರಿ ಅಖಾಡದಲ್ಲೆಲ್ಲ ಹೆಂಗೆ?
ಹೋರಿ ಅಖಾಡದಲ್ಲಿ ಚಿತ್ತಲ್ ಬದ್ದಲ್ಲ.
ಹಾ,
ಹೋರಿ ಬಿಡ್ಬೇಕಾದ್ರೆ ಹೆಂಗ ಗೊತ್ತಿಲ್ಲ, ಮುಟ್ಟೋದು ಭಾರಿ ಕಷ್ಟ ಇದೆ.
ಒಂದ್ ಡೈಲಾಗ್ ಹೊಡೀರಿ ನೋಡೋಣ.
ಇಲ್ಲ ಏನ್ ನೋಡಿಲ್ಲಪ್ಪ ನಾನು.
ಹೋರಿ ಬಗ್ಗೆ ಅಭಿಮಾನ ಇದೆ ಅಲ್ವಾ?
ಹಾ,
ಇದೆ ಅಲ್ವಾ? ಒಂದ್ ಡೈಲಾಗ್ ಹೊಡೀರಿ ನೋಡೋಣ.
ನೀನ ಹೊಡಿ ಬರ ಬಾ
ನಾಚ್ಕೊಂತಾರಪ್ಪ ಹುಡುಗರ ಹತ್ರ ಹೋಗ್ಲಿ.
ಬಾ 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 ಬಾ. ಹೋರಿ ಮಾಲೀಕರು.
ಹೋರಿ ಮಾಲೀಕ್ರಾ, ನಿಮ್ ಹೆಸರಣ್ಣ?
ಅಣ್ಣ ದರ್ಶನ್ ಅಂತ ಅಣ್ಣ.
ಹೊಡೀರಣ್ಣ ಡೈಲಾಗ್ ಈಗ.
ಅಣ್ಣ ಸಾಲ ಸಾಲ ಸವಾಲ್ಗಳು ಬಂದ್ರು ನಮ್ಮ ಹೋರಿ ಗತ್ತು ಕಮ್ಮಿ ಆಗದಲ್ಲ. ನಿಮ್ಮಂತ 10 ಜನ ಅಲ್ಲ 100 ಜನ ಬಂದ್ರೆ ನಮ್ ಕಣ್ಣನ್ ಶಾಟನ ಹರ್ಕಣಕ್ಕಾಗಲ್ಲ.
ಯಾವ್ದಣ ಎತ್ತು?
ಅಣ್ಣ ಇದು ವಾಸನದ ಅಣ್ಣ,
ವಾಸನದು. ಅವ್ರ ಹೆಸರು?
ಬ್ರಹ್ಮ ಅಂತ ಅಣ್ಣ.
ಒಂದ್ಸತಿ ಬಿಟ್ಟಿದ್ದೀರಾ ಅಥವಾ ಇದೇ ಫಸ್ಟಾ?
ಇದೇ ಫಸ್ಟ್ ಅಣ್ಣ, ಈ ವರ್ಷ ಇದೇ ಫಸ್ಟ್.
ಇದೇ ಫಸ್ಟ್.
ಹಾ, ಬೇರೆ ಕಡೆ ಎಲ್ಲಾ ಕಡೆ ಹಬ್ಬ ಮಾಡೈತಣ್ಣ, 6 ವರ್ಷದಿಂದ ಹಬ್ಬ ಮಾಡೈತಣ್ಣ.
ಈ ಬೇರೆ ಕಡೆ ಎಲ್ಲಿ ಹಬ್ಬ ಮಾಡಿಲ್ವಾ? ಹಬ್ಬ ಮಾಡಿ 6 ವರ್ಷದಿಂದ ಹಬ್ಬ ಮಾಡಿದೆ.
ಅಣ್ಣ
ಟಾಪ್ ಅಂದ್ರೆ ಯಾವ ಬಹುಮಾನ ಹೊಡೆದಿದೆ?
ಅಣ್ಣ ಟಾಪ್ ಬೈಕು ಬಂಗಾರ ಅವೆಲ್ಲ ಹೊಡೆದತ್ತಣ್ಣ.
ಬೈಕು ಬಂಗಾರ ಎಲ್ಲ ಹೊಡೆದೈತೆ.
ಆದ್ರೆ ಈ ವರ್ಷದಿಂದ 2 ವರ್ಷದಿಂದ ಹೊಡೆದಿಲ್ಲ ಅಣ್ಣ, ಅಂದ್ರ ಎಲ್ಲ ಬುಕ್ಕಿಂಗ್ ಹಂಗಾಗಿ ಎಲ್ಲೋ ಹೋಗಕ್ಕಾಗಿಲ್ಲ.
ಎಲ್ಲ ಬುಕ್ಕಿಂಗು. ಏನ್ ಹೇಳಕ್ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಏನ್ ಹೇಳಕ್ಕಣ್ಣ, ನಾ ಫಸ್ಟ್ ನಮ್ಮ ಊರಿಗೆ ಕಟ್ಟಿದವರೆಲ್ಲ ಕರೆಕ್ಟ್ ಆಗಿದ್ರೆ ಎಲ್ಲ ಹಬ್ಬ ನಿಯತ್ತಾಗಿ ನಡ್ಸ್ಕೊಟ್ರೆ ಎಲ್ಲರೂ ಖುಷಿಯಿಂದ ಬಡವರು ಎಲ್ಲರೂ ಕಟ್ತಾರಣ್ಣ ಊರಿನ, ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡೇ ಮಾಡ್ತಾರೆ.
ಹಾ ಹಾ ಕಟ್ತೀರಾ. ಆ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ದೀಪಾವಳಿ.
ಇವಾಗ ಹಬ್ಬದ ಬಗ್ಗೆ ಅಂದ್ರೆ ದುಡ್ಡಿರೋದೇ ಹಬ್ಬ, ದುಡ್ಡಿಲ್ಲ ಅಂದ್ರೆ ಹಬ್ಬ ಇಲ್ಲ, ಎಲ್ಲ ದುಡ್ಡಿರೋದೇ ಹಬ್ಬ ನಡಿ.
ಹಾ, ಹಬ್ಬ ಇಲ್ಲ ಅಂದ್ರೆ ದುಡ್ಡಿರೋರು ಮಾತ್ರ ಹಬ್ಬ ಮಾಡಕ್ ಆಗೋದು ಅಂತ ಹೇಳ.
ಇವಾಗಿನ ಪರಿಸ್ಥಿತಿ ನೋಡಿದ್ರೆ ದುಡ್ಡಿರೋದೇ ಹಬ್ಬ.
ಹೌದಾ? ಹೋರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ ಹೋರಿ ಬಗ್ಗೆ ನಾನು ಹೇಳೋದಲ್ಲ, 4 ಜನ ಕೇಳ್ರಣ ಬ್ರಹ್ಮ ಅಂದ್ರೆ ಹೆಂಗ ಅಂತಂದು. ತಮಿಳ್ನಾಡಿಗೆ ಹೋಗಿ ರಿಟರ್ನ್ ನಾವೇ ತಿರ್ಗಾ ತಗೊಂಬಂದ್ವಿ.
ತಮಿಳ್ನಾಡಿನ ತಂದಿರೋದ ಇದೆತ್ತು?
18 ಲಕ್ಷಕ್ಕೆ ತಮಿಳ್ನಾಡಿಗೆ ಮಾರಿದ್ವಿ, ತಿರ್ಗಾ 6,20,000 ನಾವೇ ತಗೊಂಬಂದ್ವಿ.
ಹಾ ಹಾ, ನೀವೇ ತಗೊಂಬಂದ್ರಿ. ಯಾಕೆ ಮಾರಿದ್ದೇನಕ್ಕೆ ಉದ್ದೇಶ?
ನಮ್ಮ ಫ್ರೆಂಡ್ಗೆ ಬೇಕಂದು ತಗೊಂಡೋಗಿದ್ರು ಅವರು.
ತಗೊಂಡೋಗಿದ್ರು.
ಅವ್ರ ಹತ್ರ ಮಾಡಕ್ಕಾಗಿಲ್ಲ ಹಬ್ಬನ, ಅವ್ರ ಹತ್ರ ಹಬ್ಬ ಮಾಡಕ್ಕಾಗಿಲ್ಲ.
ಹಾ ಹಾ ಹಾ.
ವಾಪಸ್ ಫುಲ್ ಗಳ್ಳಾಟ ಇರೋದಕ್ಕೆ ರಿಟರ್ನ್ ನಮಗೆ ಕೊಟ್ರು.
ಹೋರಿ ಅಖಾಡದಲ್ಲೆಲ್ಲ ಹೆಂಗೆ?
ಆ ಕಡೆದಲ್ಲಿ ಫುಲ್ ಸ್ಪೀಡ್ ಅಣ್ಣ, ಸ್ಪೀಡ್ ಅಣ್ಣ, ಆಕ್ಷನ್ ಸ್ಪೀಡ್, ಒಬ್ರು ಟಚ್ ಮಾಡಕ್ಕೆ ಆಗಲ್ಲ.
ಫುಲ್ ಸ್ಪೀಡಾ? ಅಂದ್ರೆ ಆಕ್ಷನ್ ಅಲ್ಲಿ ಹೋಗುತ್ತಾ ಅಥವಾ ಹೆಂಗೆ ಸುಮ್ ಹೋಗುತ್ತೆ?
ಹಾ.
ಅವ್ರದ್ದೆತ್ತು ಅಗಸ್ನಳ್ಳಿ ಅಧೀರ.
ಅಗಸ್ನಹಳ್ಳಿ ಅಧೀರ
ಇದೇ ಫಸ್ಟ್ ಹಬ್ಬನ ಅಥವಾ ಹಬ್ಬ ಎಲ್ಲ ಮಾಡಿದೆ ಹಿಂದೆ?
ತುಂಬಾ ಹಬ್ಬ ಮಾಡಿದೇವಣ್ಣ.
ತುಂಬಾ ಹಬ್ಬ ಮಾಡಿದೆ.
ಹಾ,
ಯಾವ್ದಾದ್ರು ಟಾಪ್ ಬಹುಮಾನ ಅಂತ ಹೊಡೆದಿದ್ಯಾ?
ಟಾಪು ಎಲ್ಲ ಈಗ ಫಿಕ್ಸಿಂಗ್ ಹಬ್ಬಗಳು ಅಣ್ಣ, ಒಂದು 2-3 ಫ್ರಿಜ್ ಆಗಿದಾವಣ್ಣ.
ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಹಬ್ಬಗಳಿಗೆ ಈಗ?
ಈಗಿನ ಹಬ್ಬಗಳು ಏನಣ್ಣ, ಎಲ್ಲ ಬುಕ್ಕಿಂಗ್ ಹಬ್ಬ.
ಹಾ,
ಸುಮ್ಮನೆ ಹಬ್ಬ ಖುಷಿಗೆ, ನಮ್ಮ ಹುಡ್ರ ಹುಚ್ಚಿಗೆ ಹಬ್ಬ ಮಾಡ್ತೇವಣ್ಣ.
ಬಹುಮಾನಕ್ಕೆ ಏನ್ ಮಾಡ್ತಿಲ್ಲ, ಖುಷಿಗೆ ಹಬ್ಬ ಮಾಡ್ತಿದ್ದೀರಾ.
ಬಹುಮಾನಕ್ಕೆ ಏನಲ್ಲ ಅಣ್ಣ. ಹಾ, ಖುಷಿಗೆ ಹಬ್ಬ ಮಾಡ್ತೇವಣ್ಣ.
ಹೆಂಗೆ ಅಖಾಡದಲ್ಲೆಲ್ಲ ಎತ್ತು ಆಕ್ಷನ್ ಹೊರಗೆಲ್ಲ ಸಿಗೋದು?
ಆ ಕಡೆ ಫುಲ್ ಆ್ಯಕ್ಷನ್ ಅಣ್ಣ. ಹಾ, ಏಯ್ ಹೊರಗಡೆ ಕೊಕ್ಕಿ ಹಾಕ್ತೇವಣ್ಣ.
ಕೊಕ್ಕೆ ಹಾಕ್ಬೇಕಾ ಬಲೆನಾ?
ಕೊಕ್ಕಿ ಅಣ್ಣ.
ಕೊಕ್ಕೆ ಹಾಕ್ಬೇಕು. ಅಣ್ಣ ಯಾವ್ರದ್ದು ಎತ್ತು?
ಹೇಳ್ಬೇಕು ಅವ್ರ SN ಕೊಪ್ಪದಣ್ಣ.
ಹೆಸರು?
ಮಲ್ನಾಡ್ ಚಿನ್ನ.
ಒಂದ್ ಸ್ವಲ್ಪ ಜೋರ ಮಾತಾಡಿ.
ಮಲ್ನಾಡ್ ಚಿನ್ನ.
ಮಲ್ನಾಡ್ ಚಿನ್ನ. ಇದೇ ಫಸ್ಟ್ ಹಬ್ಬನ ಅಥವಾ ಹಿಂದೆಲ್ಲ ಮಾಡಿದ್ಯಾ ಹಬ್ಬನ?
ಹೋದ ವರ್ಷ ಹಚ್ಚ ವರ್ಷ ಮಾಡೈತಣ್ಣ.
ಹಚ್ಚ ವರ್ಷ ಅಂದ್ರೆ ಈ ವರ್ಷದಲ್ಲಿ ಇದೇ ಫಸ್ಟಾ?
ಇಲ್ಲ, ನಾಲ್ಕನೇ ಹಬ್ಬ ಅಣ್ಣ, ಐದನೇ ಹಬ್ಬ.
ಇದು 5ನೇ ಹಬ್ಬ. ಪ್ರೈಸ್ ಎಲ್ಲ ಹೊಡೆದಿದ್ಯಾ?
ಹಾ, ಹೊಡೆದೈತಣ್ಣ.
ಏನ್ ಹೊಡೆದಿದೆ? ಬಂಪರ್ ಅಂದ್ರೆ ಬಂಪರ್ ಯಾವ್ದಾದ್ರು ಹೊಡೆದಿದ್ಯಾ?
ಫ್ರಿಜ್ಜು, ಬಂಗಾರ
ಫ್ರಿಜ್ಜು ಬಂಗಾರ. ಯಾವ ಊರಲ್ಲಿ ಟಾಪ್ ಹಬ್ಬ ಮಾಡಿರೋದು? ನಿಮಗೆ ಇಷ್ಟ ಆಗಿರೋದು?
ಎಲ್ಲಾ ಕಡೆನೂ ಟಾಪ್ ಅಣ್ಣ.
ಅಲ್ಲ, ನಿಮಗೆ ಇಷ್ಟ ಆಗಿರೋದು?
ಬೆಣಗೇರಿ, ಬೆಣಗೇರಿ, ಓಟೂರು.
ಹಾ, ಬಣಗೇರಿ. ಅಖಾಡದಲ್ಲೆಲ್ಲ ಹೆಂಗೆ ಹಬ್ಬ?
ಸ್ಪೀಡ್ ಅಣ್ಣ,
ಸ್ಪೀಡು ಅಥವಾ ಆಕ್ಷನ್ ಆ ಕಡೆ ಈ ಕಡೆ ಹೊಡ್ಕೊಂತ ಹೋಗುತ್ತೋ ಹೆಂಗೆ?
ಸ್ಪೀಡ್ ಸ್ಪೀಡ್.
ಸ್ಪೀಡು. ಒಂದು ಮಿನಿಮಮ್ ಎಷ್ಟು 1 ಕಿಲೋಮೀಟರ್ ಅಖಾಡ ಇತ್ತು ಅಂದ್ರೆ ಎಷ್ಟು ಸೆಕೆಂಡ್ ಅಲ್ಲಿ ದಾಟ್ಬೋದು?
1 ಕಿಲೋಮೀಟರ್ ಅಂತಲ್ಲ, ಮೀಟ್ರು.
ಅದೇ ಎಷ್ಟು
ಒಂದು 200 ಮೀಟರ್ ಇದ್ರ
ದೊಡ್ಡ ಅಖಾಡ ಇರೋದು. ಈಗ ಈ ಅಖಾಡ ನೋಡಿದ್ರಾ? ಈ ಅಖಾಡ ನೋಡಿದ್ರ ಎಷ್ಟ್ ಸೆಕೆಂಡ್ ಅಲ್ಲಿ ದಾಟ್ಬೋದು?
ಒಂದ್ 7 ಸೆಕೆಂಡ್ ಅಣ್ಣ.
6-7 ಸೆಕೆಂಡ್ ಅಲ್ಲಿ ದಾಟುತ್ತೆ.
ಹಾ,
ಈಗ ಇದೇ ಫಸ್ಟ್ ಟ್ರಿಪ್ ಅಥವಾ ಬಿಟ್ಟಿದ್ದೀರಾ ಆಲ್ರೆಡಿ?
ಫಸ್ಟ್ ರೌಂಡ್ ಇದು.
ಫಸ್ಟ್ ರೌಂಡ್ ಎಷ್ಟು ಸತಿ ಬಿಡ್ಬೇಕು ಅನ್ಕೊಂಡಿದೀರಾ ಇವತ್ತು?
2 ಸತಿ ಸಿಗ್ಬೋದಣ್ಣ.
2 ಸತಿ ಸಿಗ್ಬೋದು.
ಹಾ
ನಿರೀಕ್ಷೆ ಇದೆ ಪ್ರೈಸ್ ತಗೊಂಡ್ ಹೋಗ್ತೀರಾ ಅಂತ?
ಹಾ, ಆಯ್ತಣ್ಣ.
ತಗೊಂಡ್ ಹೋಗ್ತೀರಾ ಅಂತ. ಓಕೆ. ಅವ್ರ ಎತ್ತು
ಅಣ್ಣ ಹಂಚೆ ಅಧ್ಯಕ್ಷ ಅಂತ.
ಅಧ್ಯಕ್ಷ.
ಅಣ್ಣ ಇದು ಈ ವರ್ಷ ಎರಡನೇ ಹಬ್ಬ ಅಣ್ಣ.
ಎಷ್ಟನೇ ಹಬ್ಬ ಇದು ಈ ಊರಿದು? 2ನೇ ಹಬ್ಬ.
ಅಣ್ಣ ಫಸ್ಟ್ ಹಬ್ಬ ಎಳವಳ್ಳಿ ಅಣ್ಣ.
ಫಸ್ಟ್ ಹಬ್ಬ ಎಲ್ಲಿ ಮಾಡಿತ್ತು? ಚೆನ್ನಾಗ್ ಮಾಡ್ತಾ ಹಬ್ಬ?
ಹಾ ಹಬ್ಬ ಹಾ, ತಗೊಂಬಂತಣ.
ಪ್ರೈಸ್ ಏನಾರು ತಗೊಂಬಂತ? ಏನ್ ತಗೊಂಬಂತು?
ಡ್ರೆಸ್ಸಿಂಗ್ ಟೇಬಲ್ ಅಣ್ಣ.
ಹೆಂಗೆ ಅಖಾಡದಲ್ಲೆಲ್ಲ?
ಅಖಾಡದಲ್ಲಿ ಯಾರನ್ನು ಮುಟ್ಸಿಕೊಡಲ್ಲ ಅಣ್ಣ, ಆದ್ರೆ ಸ್ಪೀಡು ಇದೆ.
ಹಾ, ಹೆಸರೇನಂದ್ರಿ?
ಹಂಚಿ ಅಧ್ಯಕ್ಷ.
ಅಧ್ಯಕ್ಷ. ನೀವೆಲ್ಲ ಹಂಗಾರೆ ಕಮಿಟಿಯವರು ಅಲ್ಲಣ್ಣ, ನಾನು ಹೇಳ್ತಿರೋದು ಅಧ್ಯಕ್ಷ ಅದಾದ್ರೆ ನೀವೆಲ್ಲ ಕಮಿಟಿಯರ ಅಂತ.
ಹಾ, ಕಮಿಟರ್ ಅಲ್ಲ ಅಣ್ಣ. ಹಾ ಹಾ ಹಾ, ಕಮಿಟರ್. ಹಾ, ಕಮಿಟರ್.
ಕಮಿಟಿಯರು.
ಹಾ ಅಣ್ಣ,
ಎಲ್ಲಿಂದ ತಂದಿದ್ ಎತ್ತು?
ಅದು ಅಂಬಾರ್ಗೊಪ್ಪದಿಂದ ಬಂದದ್ದಣ್ಣ.
ಅಂಬಾರ್ಗೊಪ್ಪ. ಎಷ್ಟು ವರ್ಷ ಆಯ್ತು ತಗೊಂಬಂದು?
ತಂದು ಈ ವರ್ಷ ಬಂದತ್ತಣ್ಣ.
ಈ ವರ್ಷ ತಂದಿದ್ದು.
ಅಣ್ಣ ಹಾ, ಉಳ್ಸಿ ಅಣ್ಣ.
ನಂಬಿಕೆ ಅಂದ್ರೆ ಉಳಿಸ್ಕೊಂಡಿದೆ, ಉಳಿಸ್ಕೊಂಡೈತೆ ಎತ್ತು. ಸರಿ ಅಣ್ಣ, thank. ಹೊರಗಡೆ
ನಾನು ಮಾತಾಡ್ಬೇಕು ಹೇಳಣ್ಣ.
ಯಾವ್ದಣ್ಣ ಹೋರಿ?
ಅಷ್ಟಿಂಗೇರೆ ಮುತ್ತು.
Arashinagere Muttu.
ಹಾಂ, Number plate ಹುಡುಗರು ಎಲ್ಲ ನಂಬರ್ ಪ್ಲೇಟ್ ಅಲ್ಲೇ ಅದಾವಣ್ಣ.
Number plate? ನಂಬರ್ ಪ್ಲೇಟ್ ತೋರಿಸಿ.
ಇದೆ ಇಲ್ಲ ಐತೆ ಇಲ್ಲೇ ನೋಡು. 110
ಅರ್ಶಿನಿಗೆರೆ ಮುತ್ತು 110.
110.
ಎಲ್ಲಿ ಅರ್ಶಿನಿಗೆರೆಯಿಂದ ಬಂದಿದೆ? ಎಷ್ಟು ಗಂಟೆಗೆ ಬಂದಿರೋದು ಬೆಳಗ್ಗೆ?
ಹಾಂ, ಬೆಳಗ್ಗೆ 6:30 ಬಂದೇವಣ್ಣ.
6:30. ಹೋರಿ ಬಿಟ್ಟಿದ್ರಾ? ಇದೇ ಫಸ್ಟಾ?
ಇಲ್ಲ, ಈ ದಾರಿ ಈ ಫಸ್ಟ್ನೇ ಟ್ರಿಪ್.
ಇದೇ ದಾರಿ ತೋರ್ಸಿದ್ರಾ?
ಹಾಂ,
ಸರಿ, ಒಂದ್ ಡೈಲಾಗ್ ಹೇಳಿ ನೋಡೋಣ ಹೋರಿ ಬಗ್ಗೆ.
ಏ ಹೋರಿ ಬಗ್ಗೆ ಡೈಲಾಗ್ ಏನು ಬರಲ್ಲ.
ನಾನೇ ಹೇಳ್ಬೋದು ಒಂದ್ ಡೈಲಾಗ್. ನಂಬರ್ ಪ್ಲೇಟು ಹೋರಿ ಹೆಸರು ಸೇರಿ ಒಂದ್ ಡೈಲಾಗ್ ಹೊಡಿಬೋದು, ಹೇಳಿ ನೋಡೋಣ. ನೀವ್ ಹೇಳ್ಬೇಕು.
ನೀವೇ ಹೇಳಣ್ಣ, ನೀವೇ ಹೇಳಣ್ಣ.
ಅಲ್ಲ, ನೀವ್ ಹೇಳ್ಬೇಕು, ಹೋರಿ ಅಲ್ವಾ?
ನಮ್ಗೇನು ಅಂತ ಡೈಲಾಗ್ ಗೊತ್ತಿಲ್ಲ ಅಣ್ಣ.
ಹೋರಿ ಕಟ್ಟಿದಿರಿ. ಹಾ, ಹೋರಿ ಹೆಂಗ್? ಹಾ, ಹೇಳ್ಬೇಕು, ಹೇಳಿ. ಇದು ತಗೊಳ್ಳಿ, ಮೈಕ್ ತಗೊಳ್ಳಿ.
ಮುತ್ತು ಗತ್ತಿಡಿ ಊರೇ ಹಬ್ಬಕ್ಕೆ ಗೊತ್ತು.
ಹೋರಿ ಅಖಾಡದಲ್ಲೆಲ್ಲ ಹೆಂಗೆ
ಚೆನ್ನಾಗಿ ಮಾಡ್ತದ. ಆಕ್ಷನ್ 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 ಸ್ಪೀಡ್ ಅಣ್ಣ.
ಹೆಂಗೆ ಹೋರಿ? ಸರಿ ಕೊಡಿ ನೋಡ. ತುಂಬಾ
ಹಾ, ದರ್ಶ್ ಇಲ್ಲದನ್ ಬಾ.
ತುಂಬಾ ಹೋರಿಗಳು ಸೇರಿದಾವೆ, ನೋಡೋಣ ಅವ್ರವ್ರ ಹೋರಿ ಬಗ್ಗೆ ಏನೇನ್ ಹೇಳ್ತಾರೆ ಅಂತ.
ಆಕ್ಷನ್ ಕ್ರಾಂತಿ. ಹಾ ಹೇಳಿ.
ಯಾವ್ದಣ್ಣ ಎತ್ತು?
ಇದು ಹೊಸ ಮುಗಳಿಗೆರೆ, ಹೆಸರು ಆಕ್ಷನ್ ಕ್ರಾಂತಿವೀರ ಅಂತ.
ಹೆಸರು? ನಂಬರ್?
ನಂಬರು 52.
ಹೆಂಗೆ ಹೋರಿ ಅಕ್ಷಿಯೊಳಗೆ ಹೆಂಗ್ ಬರುತ್ತೆ ಟಾಪ್ ಅಂದ್ರೆ?
ಟಾಪ್ ಹೆಂಗ್ ಬರುತ್ತೆ? ಸೆಂಟ್ರ್ ಬರುತ್ತೆ, ಆಕ್ಷನ್ ಹೊಡ್ಕಂತ ಬರುತ್ತೆ, ಸ್ಪೀಡು.
ಹೋರಿ ಹೆಸರು ಏನ್ ಹೇಳಿದ್ರಿ?
ಆಕ್ಷನ್ ಕ್ರಾಂತಿವೀರ.
ಒಂದ್ ಡೈಲಾಗ್ ಹೇಳಿ ನೋಡೋಣ ಹೋರಿ ಬಗ್ಗೆ.
<laughs> ಡೈಲಾಗ್ ಎಲ್ಲ ಬರಲ್ಲ.
ಇರ್ಲಿ, ಹೇಳ್ಬೇಕಣ್ಣ. ನಿನ್ನ ನಾಚ್ಕಂದ್ರೆ ಡೈಲಾಗ್ ಹೊಡಿಬೇಕು ನೀವು ಹೋರಿ ಕಟ್ಟಿದೀರಾ ಅಂದ್ರೆ.
ಇಲ್ಲ ಗೊತ್ತಿಲ್ಲ, ಇಲ್ಲ ಡೈಲಾಗ್ ಗೊತ್ತಿಲ್ಲ. ಸಡನ್ಲಿ ಇಲ್ಲ, ಸಡನ್ಲಿ ಕೇಳಿದ್ರೆ ಹೆಂಗ್ರಿ ಡೈಲಾಗ್ ಹೊಡ್ಯಕ್ ಬರಲ್ಲ. ಸುಮಾರು ಅದಾವ ಡೈಲಾಗ್ಗಳು.
ಹೋರಿ ಇತ್ಲ ಇಡ್ರಿ, ಮಕ್ಕ ಇಡ್ರಿ. ಈಗ ಹೋರಿ ಹಬ್ಬ ನಡೀತಿದೆ ಅಲ್ವಾ?
ಹೌದು.
ಅಕ್ಷಯ 1-1.5 ಕಿಲೋಮೀಟರ್ ನಡೆಸ್ತಾ ಇದ್ದಾರೆ.
ಹಾ,
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೇವೆ ಅಂತಂದ್ರೆ, ಓರಿ ಎಷ್ಟು ಯಾವ ರೀತಿ ಸೇರಿರ್ತಾವ ಆ ರೀತಿ ಇರುತ್ತೆ ಸರ್.
ಹಂಗಲ್ಲ, ಈಗ 2 ಕಿಲೋಮೀಟರ್ ಹಬ್ಬ ಇಡ್ತಾರೆ ಅಂತ ತಿಳ್ಕೊಳ್ಳಿ.
ಹಾ,
ಒಂದೆತ್ತು ಅದಕ್ಕಾಗೆ ಒಂದ್ ಮೀಟರ್ ಅಂತ ಫಿಕ್ಸ್ ಮಾಡ್ಬೇಕಾ ಅಥವಾ ಎಷ್ಟು ಉದ್ದ ಬೇಕಾದ್ರೂ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ, ಅದಕ್ಕಾಗಿ ಮೀಟರ್ ಏನು ಫಿಕ್ಸ್ ಇಲ್ಲ.
ಫಿಕ್ಸ್ ಏನ್ ಬೇಡ.
ಇಲ್ಲ ಇಲ್ಲ, ಅವರು ಅವ್ರವ್ರ ಊರಿಗೆ ತಕ್ಕಂಗೆ ಅವ್ರು ಊರು ಹೆಂಗ್ ಸೇರಿರ್ತಾವೋ ಯಾವ ಥರ ಮಾಡ್ಬೇಕು ಅನ್ನೋದು ಇರ್ತೋ ಆ ಥರ ಅವರು ಆ ಕಡೆನ ರೆಡಿ ಮಾಡಿಟ್ಟಿರ್ತಾರೆ ಸರ್.
ಹೌದು, ನಾನೇ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ ಕೊಡು.
ಹಾಂ, ಆಯ್ತಾ sir? Okay, thank you sir.
ತುಂಬಾ ಮಟ್ಟದಲ್ಲಿ ಎತ್ತುಗಳು ಬಂದಿದಾವೆ, ನೋಡೋಣ ಯಾರ್ಯಾರು ಏನೇನ್ ಹೇಳ್ತಾರೆ.
ಯಾವ್ದಣ್ಣ ಹೋರಿ?
ಶಿಕಾರಿಪುರದಣ್ಣ.
ಶಿಕಾರಿಪುರದ ಹೋರಿ. ಹೋರಿ ಹೆಸರು?
ಹೋರಿ ಹೆಸರು ಶಿಕಾರಿಪುರದ ಹಳ್ಳಿಕಾರ್ ಸಾಮ್ರಾಜ್ಯದ ಜೂನಿಯರ್ ಹೈ ಸ್ಪೀಡ್.
ಎಲ್ಲಿಂದ ತಂದಿದ್ದು ಹೋರಿ?
ಇದು ಇದ್ರಾಗಣ ಹರಾಜ್.
ಎಲ್ಲಿ?
ಹರಾಜ್ ವಾಸನೆ ಹತ್ರ.
ಹರಾಜಲ್ಲಿ ತಂದಿದ್ದ.
ವಾಸನೆ ಹತ್ರ.
ಹಬ್ಬ ಹೆಂಗ್ ಇದೇ ಫಸ್ಟ್ ಹಬ್ಬನಾ ಅಥವಾ ಮಾಡಿದ್ಯಾ ಹಿಂದೆಲ್ಲ?
ಊರಬ್ಬ ಮಾಡಿಯೋಣ, ಹೊರಗಿದೆ ಫಸ್ಟ್.
ಹೊರಗಿದೆ ಫಸ್ಟ್. ಏನ್ ಬಹುಮಾನ ಎಲ್ಲ ಹೊಡೆದಿದ್ಯಾ ಅಥವಾ ಹೆಂಗೆ?
ಇಲ್ಲ, ನಮ್ಮ ಹತ್ರ ಬಂದ್ಮೇಲೆ ಇದೆ ಫಸ್ಟ್ನೇ ಹಬ್ಬ ಹೊರಗೆ.
ಇದೇ ಫಸ್ಟಾ? ದಾರಿ ತೋರ್ಸಿದ್ರ ಅಥವಾ ಈಗ ಫಸ್ಟ್ನೇ ಟ್ರಿಪ್ಪಿಗೆ ಕಾಯ್ತಿದ್ದೀರಾ?
ದಾರಿ ತೋರಿಸಿದೋಣ, ಈಗ ಒಂದೇ ಟ್ರಿಪ್ ಇದೆ ಪಳ್ಳಾಜ್. ಹಾ ಅಣ್ಣ.
ಹೋರಿ ಹೆಂಗೆ ಅಖಾಡದೊಳಗೆ?
ಹೋರಿ ಅದು ಮನ್ಸು ಹೆಂಗ್ ಬರ್ತೈತೆ ಹಂಗಣ. ಒಂದೊಂದ್ಸತಿ ಸ್ಪೀಡ್ ಆಕ್ಷನ್ ಆಲಿನ ಅಣ್ಣ.
ಹೊರಗೆ ಸಿಗೋದು ಬಲೆ ಹಾಕ್ಬೇಕಾ ಅಥವಾ ಆರಾಮ್ನ ಸಿಗುತ್ತಾ ಹೆಂಗೆ?
ಹೊರ ಸಿಗ್ತೈತಣ್ಣ. ಕೊಕ್ಕೆ ಕೊಕ್ಕೆ ಹಾಕ್ಬೇಕಣ್ಣ.
ಕೊಕ್ಕೆ ಹಾಕ್ಬೇಕು. ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಹೋರಿಯಿಂದ?
ಹೋರಿಯಿಂದ ಇವತ್ತು ಆ ಕಡೆ ಫುಲ್ಲು ಚಪಾಟಿ ಹೊಡಿಬೋದು ಅನ್ಸೋ ಇದೈತೆ.
ಚಪಾತಿ ಹೊಡಿಬೇಕು ಅನ್ಸುತ್ತೆ. ಹೊಡಿಯುತ್ತೆ ಅನ್ಸುತ್ತಾ ಅಥವಾ ಹೊಡಿಬೇಕು ಅನ್ಸುತ್ತಾ?
ಹೊಡಿತಣ, ಹೊಡಿಲೇಬೇಕು ಇವತ್ತು.
ಹೊಡಿಲೇಬೇಕು. ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರೋದು?
ಬೆಳಗ್ಗೆ 3 ಗಂಟೆ ಬೆಳಗಿನ ಜಾವ.
3 ಗಂಟೆ. ನಂಬರ್ ಪ್ಲೇಟು ಸಿಕ್ಕಿ? ಯಾವ ನಂಬರು?
ನಂಬರು 107 ಅಣ್ಣ, 17 17 ನಂಬರ್ 17.
117? 17. ಓಕೆ, ಹಂಗಾದ್ರೆ ಯಾವ್ದಣ ಎತ್ತು?
ಗೊಡಚಿಕೊಂಡದಣ್ಣ, ಗೊಡಚಿಕೊಂಡ
ಕೊಡ್ಸಿಕೊಂಡ. ಹೋರಿ ಹೆಸರು ಹೆಂಗೆ ಹೋರಿ ಅಖಾಡದಲ್ಲಿ?
RMPಕ ರಾಜಣ್ಣ. ಇನ್ನು ನಾವು
ಇವತ್ತೇ ತಂದಿರೋದಾ? ಅಂದ್ರೆ ಇದೇ ಫಸ್ಟ್ನೇ ಹಬ್ಬ ಹೋರಿದು? ಇದೇ ಫಸ್ಟ್ನೇ ಹಬ್ಬ.
ಜೂನಿಯರ್ ರಾಜಧಾನಿ ಸವಿ ನೆನಪಿಗಾಗಿ ಬಿಡ್ತೀವಿ.
ಎಲ್ಲಿಂದ ತಂದಿರೋದು ಹೋರಿ? ಲೋಕಲ್ ಹೋರಿನಾ? ಒಟ್ ನಿರೀಕ್ಷೆ ಅಂದ್ರೆ ಇದೆ ಹಬ್ಬ ಚೆನ್ನಾಗ್ ಮಾಡುತ್ತೆ ಅಂತ. ಓಕೆ ಓಕೆ. ಅಂದ್ರೆ ಈಗ ದಾರಿ ತೋರ್ಸಿದೀರಾ, ಫಸ್ಟ್ನೇ ಟ್ರಿಪ್ಪಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ. ಹಳೆ ಎತ್ತು ಅಂದ್ರೆ ಅದು ಅದ್ರ ಹೆಸರು ರಾಜಧಾನಿ ಎಕ್ಸ್ಪ್ರೆಸ್ ಅಂತ. ಅದೆಲ್ಲ ಫೇಮಸ್ ಆಗಿತ್ತಾ ಹೆಂಗೆ ಅದು?
ಹ್ಞೂ ಅಣ್ಣ, ಫೇಮಸ್.
ಅವಾಗೆ ತೀರ್ಕೊಂಬ. ಏನಾಗ್ ಸಾಯ್ತಾನೆ ಎತ್ತು? ಹಾ, ಹುಷಾರಿರ್ಲಿಲ್ಲ. ಈಗ ನಿರೀಕ್ಷೆಯಲ್ಲಿ ಇದ್ದೀರಾ ಇದು ಚೆನ್ನಾಗ್ ಮಾಡುತ್ತೆ ಹಬ್ಬ ಅಂತ.
ಜಿಲ್ಲೆ ನ್ಯಾಮತಿ ತಾಲೂಕಿಂದ ಗುಡ್ಡೇಹಳ್ಳಿ ಗ್ರಾಮದ ಗುಡ್ಡೇಹಳ್ಳಿ ರಾಕ್ ಸ್ಟಾರ್
ಹಾ, ಹೆಸರು ಏನು ಹೋರಿದು? ಹೋರಿ ಸ್ವಲ್ಪ ಮುಖ ತೋರಿಸಿ ಹೋರಿದು. ಹೆಂಗೆ ಹೋರಿ ಅಖಾಡದಲ್ಲೆಲ್ಲ?
ಅಣ್ಣ. Top speed top action,
ಅಣ್ಣ ಒಬ್ರು ಮಾತಾಡಿ.
top speed top action ಅಣ್ಣ.
ಹಾ, ಇದುವರೆಗೂ ಎಷ್ಟು ಹಬ್ಬ ಮಾಡಿದೆ?
ಅಕ್ಷಯ ಚಿತ್ರ ಮಾಡ್ಕೊಂಡ್ ಬರ್ತಾಣ ಅಣ್ಣ, ಲೆಕ್ಕಿಲ್ಲ ಅಣ್ಣ.
ಲೆಕ್ಕಿಲ್ಲ, ಆದ್ರೂ ಲೆಕ್ಕ ಇಟ್ಕೋಬೇಕಪ್ಪ ನೀವೆಲ್ಲ.
ಹಾ, ಹೆಚ್ಚು ಕಮ್ಮಿ ಒಂದು 20-25 ಹಬ್ಬ ಮಾಡ್ಯಾವಣ.
ಒಂದ್ 20-25.
ಹಾ
ಎಷ್ಟ್ರಲ್ಲಿ ಫ್ರೇಜ್ ಹೊಡೆದಿದೆ?
ಅಣ್ಣ, ನಮಗೆ ನಿಯತ್ತಿಂದ ಎಲ್ಲೂ ಕೊಟ್ಟಿಲ್ಲ ಅಣ್ಣ, ಕೊಟ್ಟಿದ್ದು ಇಸ್ಕೊಂಬಂದೀವಣ್ಣ.
ಹಾ, ಒಟ್ಟು ಖುಷಿಗೆ ಹಬ್ಬ ಮಾಡ್ತಿರೋದು.
ಹಾ ಅಣ್ಣ, ಹಾ ಅಷ್ಟೇ ಅಣ್ಣ.
ಕೊಟ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರೋದು?
ಅಣ್ಣ ನಿನ್ನೆ ನೈಟು 1 ಗಂಟೆ ಬಂದಿದ್ವು ಅಣ್ಣ ಇಲ್ಲಿಗೆ.
12 ಗಂಟೆ. ಒಂದ್ಸಲ ಬಿಟ್ರ ಈಗ ಹೆಂಗ್ ಬಂತು ಎತ್ತು?
ಹಾ ಅಣ್ಣ, ಟಾಪ್ ಆಕ್ಷನ್ ಟಾಪ್ ಸ್ಪೀಡ್ ಬಂತಣ್ಣ.
ಚೆನ್ನಾಗ್ ಬಂತ ಎತ್ತು?
ಹಾ ಅಣ್ಣ,
ಯಾರನ್ನಾರ ಒಗಿತಾ ಅಥವಾ ಹೆಂಗೆ?
ಒಯ್ದಣ್ಣ ನೆಕ್ಸ್ಟ್ ಟ್ರಿಪ್ಪಿಗೆ.
ನೆಕ್ಸ್ಟ್ ಟ್ರಿಪ್ ಒಗಿತತಿ ನಂಬಿಕೆ ಇದೆ.
ಹಾ ಅಣ್ಣ, ಹಾ ಅಣ್ಣ, ಹಾ ನಮ್ಮನ್ನು ಹೋಗಿದ್ದಣ್ಣ, ಹೋಗಸ್ಕೊಂಡೇವಣ್ಣ.
ನಿಮ್ನು ಒಗಿತತ? ಯಾವಾಗಾರ ಒಗಸ್ಕೊಂಡಿದೀರಾ? ಬಿದ್ದೀರಾ?
ಹ್ಞೂ ಅಣ್ಣ,
ಒಂದ್ ಡೈಲಾಗ್ ಹೊಡಿತೀರಾ ನೋಡೋಣ ಹೋರಿ ಬಗ್ಗೆ.
ಡೈಲಾಗ್ ಗಿಲಾಗ್ ಏನು ಬರಲಣ್ಣ,
ರಾಕ್ ಸ್ಟಾರ್ ಅಂತ ಹೆಸರು ಇಟ್ಕೊಂಡಿದೀರಾ, ಒಂದ್ ಡೈಲಾಗ್ ಹೊಡೀರಿ ನೋಡೋಣ. ಹಾ, ಡೈಲಾಗ್ ಅಂದ ತಕ್ಷಣ ಅವ್ರ ಮಗ ಇವ್ರು, ಇವ್ರ ಮಗ ಅವ್ರು ನೋಡ್ತಿರಲ್ಲ ಅಂತ.
ಏನು ಬರಲಣ್ಣ.
ಹಾ,
ಡೈಲಾಗ್ ಅಂತ ಹೊಡಿ.
ಕೊಡಿ ಕೊಡಿ, ಅವ್ರು ಹೊಡಿತಾರೆ.
ಅಣ್ಣ, ಯಾರ ಇದಕ್ಕೆ ಹಬ್ಬ ಮಾಡಲ್ಲ ಅಣ್ಣ, ಪ್ರೈಸಿಗೋಸ್ಕರ ಹಬ್ಬ ಮಾಡಲ್ಲ ಅಣ್ಣ, ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡ್ತಾವ ಅಷ್ಟೇ ಸಾಕಣ್ಣ.
ಪ್ರೀತಿ ಅಭಿಮಾನಕ್ಕೆ ಹಬ್ಬ.
Thank you. ಯಾವ್ದಣ ಎತ್ತು?
ಇಂಡಿಯಾಳಿ ಆಕ್ಷನ್ ಕಿಂಗ್.
ಏನ್ ಹೆಸರೇನು?
ಇಂಡಿಯಾಳಿ action king, action king.
Action king. ಹೆಂಗೆ ಅಖಾಡದಲ್ಲಿ?
ಆ ಕಡೆ ಫುಲ್ ಹತ್ಲ ಇತ್ಲ ಆಕ್ಷನ್, ಸ್ಪೀಡು ಬಲ್ಕ ಬರುತ್ತೆ.
ಹತ್ಲ ಎಷ್ಟು ವರ್ಷದಿಂದ ಹಬ್ಬ ಮಾಡ್ತಿದ್ದೀರಾ?
ಒಂದ್ 4-5 ವರ್ಷ ಆತಣ.
ಪ್ರೈಸ್ ಎಲ್ಲ ಹೊಡೆದಿದ್ಯಾ?
ಹಾ ಅಣ್ಣ.
ಯಾವ್ದು ಪ್ರೈಸ್ ಜಾಸ್ತಿ ಟಾಪ್ ಅಂದ್ರೆ ಯಾವ್ದು ಹೊಡೆದಿದೆ?
ಫ್ರಿಜ್ಜು ಅಣ್ಣ, ಫ್ರಿಜ್ಜು.
ಟಾಪ್ ಅಂತ ಯಾವ್ದು ಹೊಡೆದಿದೆ ಪ್ರೈಸ್? ಫಸ್ಟ್ ಫ್ರಿಜ್ಜಾ? ಯಾವ ಹಬ್ಬದಲ್ಲಿ?
ಹೋದ ವರ್ಷ ಹಳೆ ಸರ್ ಬಾ.
ಹೋದ ವರ್ಷದಲ್ಲ. ಹೋರಿ ಬಗ್ಗೆ ಒಂದ್ ಡೈಲಾಗ್ ಹೇಳ್ತೀರಾ ನೋಡೋಣ.
ಏನ್ ಹೇಳ್ಬೇಕು?
ನಗಂಗಿಲ್ಲ, ಹೇಳ್ಬೇಕು. ಯಾವ್ರದ್ದು ಎತ್ತು?
ಬೆಳಗುತ್ತಿ ಬೆಳಗುತ್ತಿ ಬೆಳಗುತ್ತಿ.
ಬೆಳಗುತ್ತಿ. ಹೋರಿ ಹೆಸರು?
ಪ್ರಧಾನಿ.
ಬೆಳದಾನಿ. ಬೆಳಗ್ಗೆ ಈಗ ಅಲ್ಲೇ ಒಂದ್ ಟ್ರಿಪ್ ಬಿಟ್ರಾ ಅಥವಾ ಹೆಂಗೆ?
ಹಾ, ಒಂದ್ ಟ್ರಿಪ್.
ಒಂದ್ ಟ್ರಿಪ್ ಬಿಟ್ರಿ, ಹೆಂಗೋಯ್ತಪ್ಪ?
ಸೂಪರ್ ಹೋಯ್ತ್ರಿ.
ಸೂಪರ್ ಆಗೋಯ್ತಾ? ಇನ್ನೊಂದ್ ಟ್ರಿಪ್ಪಿಗೆ ಈಗ ಪಾಳಿ ಹಚ್ಚಿದೀರಾ?
ಹ್ಞೂ ರೀ, ಎರಡೆರಡು ಟ್ರಿಪ್ ಪಾಳ ಹಚ್ಚವ್ರಿ ಈಗ.
ಅಂದ್ರೆ ಇದೇ ಫಸ್ಟ್ ಹಬ್ಬನಾ ಅಥವಾ ಹಿಂದೆಲ್ಲ ಹಬ್ಬ ಮಾಡಿದ್ಯಾ?
ಇಲ್ಲ, ಬಾಳ ಹಬ್ಬ ಮಾಡೈತ್ರಿ ಆಲ್ರೆಡಿ. ಎಲ್ಲೂ ಎಲ್ಲೂ ಕೊಬ್ಬರಿ ಕೊಟ್ಟಲ್ರಿ ಇದು.
ಕೊಬ್ಬರಿ ಕೊಟ್ಟಿಲ್ಲ ಇಲ್ಲಿ.
ಸಣ್ಣ ವಯಸ್ಸು ಎರಡಲ್ಲಾಗಿದ್ದಾನು ಹಬ್ಬ ಮಾಡೈತ್ರಿ ಚೆನ್ನಾಗಿ.
ಪ್ರೈಸ್ ಯಾವ್ದಾದ್ರು ಹೊಡೆದಿದ್ಯಾ?
ಹ್ಞೂ ರೀ, ಹೊಡೆದೈತಿ. ಒಂದು ಫ್ರಿಜ್ ಹೊಡೆದಿದೆ, ಒಂದು ಶೋಕೇಶ್ ಹೊಡೆದಿದೆ, ಡ್ರೆಸ್ಸಿಂಗ್ ಟೇಬಲ್ ಹೊಡೆದಿದೆ.
ಹೌದಾ? ಈಗ ಎರಡನೇ ಟ್ರಿಪ್ಪಿಗೆ ಕಾಯ್ತಿದ್ದೀರಾ?
ಹ್ಞೂ ರೀ.
ಇಲ್ಲಿ ಫ್ರಿಜ್ ಇದು ಬಹುಮಾನ ಹೊಡೆಯುತ್ತೆ ಅನ್ನೋ ನಂಬಿಕೆ ಇದೆ.
ನಮಗಂತ್ರ ನಂಬಿಕೆ ಐತ್ರಿ.
ಅವ್ರು ಕೊಡ್ತಾರಿಲ್ಲ, ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟದ್ರಿ.
ಓಕೆ, ಸರಿ ಅಣ್ಣ, thank. ಹಾ ಹೇಳಿ, ಹೋರಿ ಯಾವ್ರದ್ದು?
ಚಿಕ್ಕಲ್ವತ್ತಿ ಜಯನುಮ
ಜೈ ಹನುಮ. ಹೆಂಗೆ ಹೋರಿ ಅಖಾಡದಲ್ಲೆಲ್ಲ?
ಅಖಾಡದ ಬಲಿಷ್ಠ ಬಿಟ್ರೆ ಸರಿ, ನಿಮ್ಮ ಇದ್ರಾಗ ಐತೆ ಹೋರಿ.
ಹಾ ಹಾ
ಅದಕ್ಕಾಗಿ ತಾಕತ್ತಾಗ ಫಸ್ಟ್ ಬಹುಮಾನ ಬಂಗಾರದ ಉಂಗುರ ಕೊಟ್ಟಾರ.
ಹಾ ಏನ್ ಮಾಡಿದ್ರಿ ಉಂಗ್ರ?
ಆ ಐತಿ ಒಳಗೆ
ಏನ್ ಮಾಡಿದ್ರಿ ಉಂಗ್ರ? ಒಳಗೈತೆ.
ಅದೆಲ್ಲ.
ಹೊರಗೆಲ್ಲ ಸಿಗುತ್ತಾ?
ಆ ಕರೆಕ್ಟಾಗಿ ಸಿಗ್ತೈತೆ ನೋಡು.
ಹೊರಗೆಲ್ಲ ಕರೆಕ್ಟಾಗಿ ಸಿಗುತ್ತಾ? ಕರೆಕ್ಟಾಗಿ ಸಿಗುತ್ತೆ. ನೀವು ಒಬ್ರೇನ ಹಿಡಿಯೋದು?
ಹಾಂ ಅದ. ಹಾಂ,
ಹೆಂಗ್ ಹಿಡಿತೀರಾ? ಇಲ್ಲಿಂದ ಹೋಗೋದಕ್ಕೆ ಲೇಟ್ ಆಗುತ್ತಲ್ಲ ನೀವು.
ಲೇಟ್ ಆಗಿದ್ರೆ ಹೊರ ಹೋಗ್ ನಾನು, ಹೊರ ಹೋಗ್ ನಾನು.
ಅದ್ರ ಬಗ್ಗೆ ಇವ್ರೇನ ಓನರು? ತೊಗೊಳ್ಳೋಣ, ಮಾತಾಡಿ. ಯಾರಾದ್ರೇನ್ ಮಾತಾಡಕ್ಕೆ ಬಂದ್ರು.
ಹೇಳಿ ಸರ್.
ಯಾವ್ದಣ ಎತ್ತು?
ಇದು ನ್ಯಾಮತಿ ತಾಲೂಕು ಮಲಗಿನಹಳ್ಳಿ ಸರ್.
ಸ್ವಲ್ಪ ಎತ್ತಿ ಈ ಕಡೆ ಮಕರ್ ಮಾಡಿ. ಹಾ,
ನ್ಯಾಮತಿ ತಾಲೂಕು ಮಲಗಿನಹಳ್ಳಿ ಸರ್.
ಹೆಸರೇನು? ಹೊರಿ ಹೆಸರೇನು?
ರಾಜಾ ಹುಲಿ.
ರಾಜಾ ಹುಲಿ. ಒಂದ್ ಡೈಲಾಗ್ ಹೇಳಿ ನೋಡೋಣ ರಾಜಾ ಹುಲಿದು.
ಹ್ಞೂ ರೀ, ರಾಜಾ ಹುಲಿ ಗೊತ್ತು, ಇಡೀ ನ್ಯಾಮತಿ ತಾಲೂಕಿಗೆ ಗೊತ್ತು.
ಹೇಗೆ
ನೋಡ್ಕೊಂತಾರೆ ನೋಡ್ಕೊಂತಾರೆ, ಉರಿತಾರೆ, ನೋಡಿದವ್ರು ಉರಿತಾರೆ. ರಾಜಾ ಹುಲಿ ನೋಡಿದ್ರೆ ರಾಜಾ ಹುಲಿ ಫುಲ್ ಉರಿಸ್ತಾನೆ ಎಲ್ಲ ಉರ್ಕೊನರಿ ಮಾತ್ರ.
ಹೋರಿ ಅಕ್ಷಿ ಒಳಗೆಲ್ಲ ಹೆಂಗೆ?
Top speed top.
ಈಗ ಅಕ್ಷಿ ಅಯ್ಯಪ್ಪ, ಅಕ್ಷಿ ಲೆಂತ್ ಬಗ್ಗೆ ಗೊತ್ತಲ್ವಾ?
ಹ್ಞೂ ಹೇಳಿ.
ಅಕ್ಷಿ ಒಳಗೆ ಇಷ್ಟುದ್ದ ಅಂತ ಏನಾದ್ರು ಮೀಟರ್ ಬಗ್ಗೆ ಏನಾದ್ರು ತರ್ಬೇಕಾ ಅಥವಾ ಹೆಂಗೆ?
ಮಾಮೂಲಿ ಅಂದ್ರೆ ಇದು ಒಂದು ಐದು ಸೆಕೆಂಡೇ ಪಾಸ್ ಆಗತ್ತೆ ನೋಡಿ ಸರ್.
ಏನ್ ಹೇಳಿ?
ಈ ಅಕ್ಷಿ ಮಾತ್ರ 5 ಸೆಕೆಂಡೇ ಪಾಸ್ ಆಯ್ತು ನೋಡಿ ಸರ್.
ಪಾಸ್ ಆಗೋ ಬಗ್ಗೆ ಹೇಳ್ತಿಲ್ಲ.
ಹಾಂ ಹೇಳ್ರಿ.
ಏನಾಗುತ್ತೆ ಅಂದ್ರೆ ಸುಮ್ಮನೆ ಲಾಂಗ್ ಮಾಡ್ತಾರೆ ಎಲ್ಲಾ ಅಕ್ಷಿಗಳು. ಈಗ ಕಬಡ್ಡಿ ಅಂದ್ರೆ ಒಂದಿಷ್ಟು ಗ್ರೌಂಡ್ ಈ ತರ ಫಿಕ್ಸ್ ಇರುತ್ತಲ್ಲ, ಆ ತರ ಗ್ರೌಂಡ್ ಏನಾದ್ರು ಫಿಕ್ಸ್ ಮಾಡ್ಬೇಕು.
ಅಲ್ಲ ಸರ್, ಈ ಊರಿಗೆ ಮಾತ್ರ ಎಷ್ಟು ದೂರ ಮಾಡಿದ್ರು ಹೋಗುತ್ತೆ ಸರ್. ಇದು ನಮ್ಮ ಊರಿ ಮೇಲೆ ನಮ್ ನಂಬಿಕೆ ಇದೆ.
ಹಂಗಲ್ಲ ನಾ ಹೇಳ್ತಿರೋದು. ಈಗ ಒಂದ್ ಹೋರಿಗಳು ಒಂದ್ಸಲ ಬಿಡ್ತೀವಿ ನಾವು, ಒಂದ್ಸಲ 1 ಕಿಲೋಮೀಟರ್ ಹೋದಕ್ಕೆ ಹೋರಿ ಸುಸ್ತಾ ಹೋಗುತ್ತೆ, ಅದು ನಮ್ಮಂಗೆ ಸುಸ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು, ಈ ಅಕ್ಷಿನ ಒಂದ್ ಮೀಟರ್ಗೆ ಏನಾದ್ರು ಇಷ್ಟ್ ಮೀಟರ್ ಅಂತ ಮಾಡ್ಬೇಕಾ ಬೇಡವೋ?
ಯಾವುದೇ ಊರಲ್ಲಿ ಹಬ್ಬ ಇಟ್ರು ಇಷ್ಟು ಮೀಟ್ರು ಅಂತ ಹಬ್ಬ ಆ ತರ.
ಅದು ಮಾಡಿದ್ರೆ ಒಳ್ಳೇದೇ.
ಇಷ್ಟು ಮೀಟ್ರ್ ಅಂತ.
ಅದನ್ ಕೇಳ್ತಿರೋದು ಮಾಡೋದು.
ಈಗ ಏನಾಗುತ್ತೆ, ಒಂದೊಂದು ಊರಲ್ಲಿ ಅರ್ಧ ಕಿಲೋಮೀಟರ್ ಮುಕ್ಕಾಲ್ ಕಿಲೋಮೀಟರ್ ಗಟ್ಲೆ ಇಡ್ತಾರೆ ಅಕ್ಷಿನ. ನಾ ಹೇಳೋದು ಅರ್ಥ ಆಗುತ್ತಾ?
ಅದ್ ಮಾಡ
ಮಾಮೂಲಿ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ಗಿಂತ ಕಮ್ಮಿ ಇದ್ರೆ ಸಾಕು, ನಡೆಯುತ್ತೆ. ಇದು ಅರ್ಧ ಕಿಲೋಮೀಟರ್ಗೆ ಜಾಸ್ತಿ ಇದೆ.
ನಿಮ್ ಪ್ರಕಾರ ಎಷ್ಟು ಇಡ್ಬೇಕು?
ಅಂದಾಜು ಹೇಳ್ಬೇಕು ಅಂದ್ರೆ ಒಂದು 100. ಈ ನಮ್ಮೂರಿ ಬಗ್ಗೆ ಐತಲ್ರಿ, ರಾಜಾಹುಲಿ ಬಗ್ಗೆ ಎಷ್ಟು ಉದ್ದ ಇಟ್ಟರು 2 ಕಿಲೋಮೀಟರ್ ಇಟ್ಟರು ಹೋಗುತ್ತೆ ಸರ್.
ಕೊಡಿ.
ಒಂದು 500 ರೂಪಾಯಿ ಕೊಡು, ಮಾತಾಡಿದಕ್ಕೆ 500 ರೂಪಾಯಿ.
ಸರಿಯಾಗಿ.
ಹಿಡ್ಕ.